ಮಹಾಭಾರತ ತಗೋರಿ, ಅದ್ರೊಳಗೆ ನಿಂತಿದ್ದ ಧರ್ಮ.
ಧರ್ಮ ರೀ.
ರಾಮಾಯಣ ತಗೋರಿ, ಅದ್ರೊಳಗೆ ನಿಂತಿದ್ದ ಕುರಾನ್ ತಗೋರಿ, ಅದ್ರೊಳಗ ಧರ್ಮ ಐತ್ರಿ.
ಹಾಂ ಹಾಂ ಸರ್.
ಬೈಬಲ್ ತಗೋರಿ, ಅದ್ರೊಳಗೆ ಧರ್ಮ ಐತಿ.
ಹ್ಞೂ, ನೀವು ಎಲ್ಲಿ ಹೋದ್ರೆ ಧರ್ಮ.
ಹಾ, ಎಲ್ಲದ್ರೊಳಗೆ ಧರ್ಮ ಒಂದು ಉಳಿತಿಲ್ಲ, ಧರ್ಮನ ಆಧಾರ.
ಹಾಂ ಹ್ಞೂ ನಾವು
ಕೃಷಿನೂ ಹಂಗ, ಕೃಷಿ ಒಳಗ್ರಿ ಭಾಳ ದೊಡ್ಡ ಧರ್ಮ ಐತಿ ಇದ್ರೊಳಗ, ಅಂತಿಂತ ಧರ್ಮ ಇಲ್ಲ ಇದು.
ಹ್ಞೂ.
ಕೃಷಿ ಅನ್ನೋದು ಅಷ್ಟು ಎಲ್ಲಾ ಧರ್ಮ. ಅದಕ್ಕೆ ಎಲ್ಲ ಕೋಟಿ ದೇವಿ ಮೇಟಿ ವಿದ್ಯೆ ಶ್ರೇಷ್ಠ ಅಂತ ಯಾಕೆ ಹೇಳ್ಯಾರ ಅಂತಂದ್ರ, ಇದ್ರೊಳಗೆ ಎಲ್ಲಾ ಧರ್ಮ ಅಡಕೊಂಡ್ ಕುಂತೈತಿ ಇದ್ರೊಳಗೆ.
ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಕುಂದಗೋಳ ತಾಲೂಕಿನ ಹಿರೇಗುಂಜ ಗ್ರಾಮದಲ್ಲಿದ್ದೇನೆ. ಅವರು ಒಂದು ವಿಶೇಷ ಏನಪ್ಪಾ ಅಂದ್ರೆ ಅಜ್ವಾನ ಬೆಳೆದಾರ. ಅಜ್ವಾನ ಯಾವ ತರ ಮಾರ್ಕೆಟ್ ಆಗುತ್ತೆ, ಜೊತೆಗೆ ಅದನ್ನ ಯಾವ ತರ ಅದನ್ನ ಅವ್ರು ಬೆಳಿತಾರ, ಯಾವ ಟೈಮ್ನಾಗ ಬಿತ್ತನೆ ಮಾಡ್ತಾರ, ಜೊತೆಗೆ ಅವರು ಬಹಳಷ್ಟು ಮಿಕ್ಸ್ ಇದು ಮಾಡ್ಕೊಂಡಾರ ನೋಡ್ರಿ ನೀವೆಲ್ಲ. ಹುರುಳಿ ಆಗಿರ್ಬೋದು, ಬದ್ನಿಕಾಯಿ ಆಗಿರ್ಬೋದು, ಹಾಗೆ ಚೆಂಡು ಹೂ ಆಗಿರ್ಬೋದು, ಹೀಗೆ ಅನೇಕ ಅನೇಕ ಬೆಳೆಗಳನ್ನ ಅವ್ರು ಮಾಡ್ಕೊಂಡು ಅದರಲ್ಲೇ ಅಜ್ವಾನನ ನಾವು ಬೆರ್ಸ್ಕಾಳು ಅಂತ ಹೇಳ್ಬೋದು. ಆದ್ರೆ ಅದು ಅದು ಯಾವ ತರ ಅವ್ರಿಗೆ ಏನ್ ಕೊಡುತ್ತ, ಅದ್ರ ಜೊತೆಗೆ ಮಾತಾಡ್ಕೊಂತ ಹೋಗೋಣ. ನೋಡ್ರಿ ಇಲ್ಲಿ ಯಾವ ತರ ಅದ್ಭುತವಾಗಿರುತ್ತೆ. ಸರ್ ನಮಸ್ತೆ ಸರ್.
ನಮಸ್ಕಾರ ನಮಸ್ಕಾರ ಸರ್, ನಮಸ್ಕಾರ.
ಸರ್, ಈ ಅಜ್ವಾನದ ಏನ್ ಮಾಹಿತಿ ಸರ್?
ಬರ್ರಿ. ಅಜ್ವಾನ ಸರ, ನಾನು ಪ್ರತಿ ವರ್ಷ ರೀ ಇಡೀ ಹೊಲ ಬೆಳೆಯಂಗಿಲ್ಲ ರೀ.
ಹ್ಞೂ ಸರ್.
ನಾನು ಇದನ್ನ ಒಂದು ಮೆಣಸಿನ ಗಿಡ ರೀ, ನನ್ನ ಮೇಜರ್ ಕ್ರಾಪ್ ಇದ್ರೊಳಗೆ ಮೆಣಸಿನ ಗಿಡ ರೀ. ಇಲ್ಲಿ ತೋರಿಸ್ತೇನೆ ಬರ್ರಿ, ಮೆಣಸಿನ ಗಿಡ ಐತ್ರಿ.
ಹ್ಞೂ ಸರ್. ಹ್ಞೂ ಸರ್.
ಇದು ಐತೆ ನೋಡಿ, ಇದು ಮೆಣಸಿನ ಗಿಡ ನಮ್ದು ಮೇಜರ್ ಆಗಿ ರೀ, ಮೇಜರ್ ರೀ.
ಹ್ಞೂ ಸರ್, ಮೇಜರ್ ಸರ್ ಇದು. ಹ್ಞೂ ಸರ್.
ನಮ್ಗೆ ಇದು ಲಾಸ್ ಆಕೈತಿ ಒಂದೊಂದ್ಸರಿ.
ಹ್ಞೂ ಸರ್.
ಲಾಸ್ ಆದ್ರೂ ನಾವು ಬದುಕ್ಬೇಕಲ್ಲ, ಬದುಕ್ಬೇಕಂತೇಳಿ ನಾ ಹಂಗೆ ಏನು ಮಾಡ್ತೀನಿ ಅಂತಂದ್ರೆ ಮೆಣಸಿನ ಗಿಡ ಹಚ್ತೀವಿ ನಾವು.
ಹ್ಞೂ ಸರ್. ಹ್ಞೂ ಸರ್.
ಹಚ್ಚಿದ ನಂತರ ರೀ ಇದ್ರೊಳಗೆ ಮೂರಿಂದ ನಾಲ್ಕು ಬೆಳೆ ಬೆಳಿತೀವಿ ರೀ.
ಹ್ಞೂ ಸರ್.
ಒಂದು ಹುರುಳಿ ಬೆಳಿತೀವಿ ರೀ, ಎರಡನೇದು ಮಡಿಕೆ ಬೆಳಿತೀವಿ ರೀ, ಮೂರನೇದು ಜೋಳ ಬೆಳಿತೀವಿ ರೀ, ಗಿಡ್ಡ ನಂದೆಲ್ಲ ಅಂತೇಳಿ.
ಹ್ಞೂ ಸರ್. ಹ್ಞೂ ಸರ್.
ಇದು ಎತ್ತರ ಆಗಂಗಿಲ್ಲ, ಗಿಡ್ಡ ನಂದೆಲ್ಲ ಆಕತ್ರಿ.
ಹ್ಞೂ ಸರ್. ಹ್ಞೂ ಸರ್.
ಮೂರ್ನಾಲ್ಕು ತೆಂಡಿ ಬರ್ತದೆ.
ಹ್ಞೂ ಸರ್.
ಬರೋದ್ರಿಂದ ಅದು ಅದ್ರೊಳಗೆ ರೀ ಇದು ಲೇಡಿ ಬಿಟ್ಲ್ ಬಂದಿದೆ ಅಂತ ಹೇಳಿ ಗುಳದಾಳಿ ಹುಳ ಅಂತ ಬರ್ತರಿ.
ಹ್ಞೂ ಹ್ಞೂ ಸರ್.
ಆ ಹುಳ ಪೊದೆ ಒಳಗೆ ಜಾಸ್ತಿ ಆಕತಿ.
ಹ್ಞೂ ಸರ್.
ಜಾಸ್ತಿ ಆಗೋದ್ರಿಂದ ಈ ಮೈಟ್ಸ ತಿಪ್ಸ ಬರ್ತಿಲ್ಲ, ಅದನ್ನೆಲ್ಲ ತಿಂದು ಬಿಡುತ್ತಿ.
ಹ್ಞೂ ಸರ್. ಹಾಂ ಹಾಂ
ಯಾವುದು ಒಂದ್ಸರಿ ಗೊಬ್ಬರ ಹೊಡೆದೆ, ಗೊಬ್ಬರ ಹಾಕಿಲ್ಲ, ಒಂದ್ಸರಿ ಔಷಧಿ ಹಾಕಿಲ್ಲ, ಒಂದ್ ಏನೂ ಮಾಡಿಲ್ಲ.
ಹಾಂ
ನಾವು ಹಚ್ಚೇವಿ ಒಂದ್ ಮುಟ್ಟಿಗೆ, ಒಂದೊಂದು ಮುಟ್ಟಿಗೆ ನಮ್ದು ಅದು ಏನು ಘನಜೀವಾಮೃತ ಅಂತೇವಲ್ಲ ಅದನ್ನ ಹಾಕಿಬಿಟ್ಟು ಏನೂ ಗೊತ್ತಿಲ್ಲ.
ಹಾಂ ಹಾಂ ಹಾಂ.
ಅಷ್ಟು ಮಾಡಿ ತುಪ್ಪ ಮಾಡು, ಅದನ್ನೊಂದು ಹಾಕಿ ಅದನ್ನೊಂದು ಬಿಟ್ಟರೆ ನಾವು ಏನೂ ಮಾಡಲ್ಲ.
ಅದು ಒಂದು ಸರ್ ತಿಪ್ಪೆಯನ್ನು ತುಪ್ಪ ಮಾಡ್ರಿ. ಹಾಂ ಸರ್.
ಮತ್ತು ನಂಬಿಕೆ ಬೇಕು. ನಾ ಸೆಗಣ್ಯಾಗ ದೇವ್ರ ಕಂಡೀನಿ ಅಂತ ಹೇಳ್ತೀನಿ.
ಹಾಂ
ಅರ್ಥ ನಾ ಕಾಣಬೇಕು ಅನ್ನೋ ನಾನು ಪ್ರತಿನಿತ್ಯ ದೇವ್ರ ಈಶ್ವರ ಇಲ್ಲ ಅದನ್ನ ಸೆಗಣ್ಯಾಗ ಅದಾನ, ದೇವ್ರ ಇಲ್ಲ ಅದನ ನಾನು ಸೆಗಣ್ಯಾಗ ಅದಾನ.
ಹಾಂ.
ನಾ ಪ್ರತಿನಿತ್ಯ ಹಂಗೆ ಮಾಡಿ ನನಗೆ ದೇವ್ರ ಅಲ್ಲಿ ಕಂಡಾನ.
ಓ, ಅದು ಆ ರೂಪದಲ್ಲೇ ಇವತ್ತು ನಿಮ್ಮ ಹೊಲ್ದನ್ ಬೆಳೆ ಇವತ್ತು ಅಮೇರಿಕಕ್ಕಾರ ಹೋಗುತ್ತೆ ಸರ್, ಇನ್ನೊಂದು ಕಂಟ್ರಿಗಾರ ಹೋಗುತ್ತೆ.
ಹಾ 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 ನಾವೇನ್ ಬೆನ್ನತ್ತಿ ಹೋಗೋ ದುಡ್ಡನ್ನ ನಮ್ಮನ್ ಬೆನ್ನತ್ತಿ ನಾವು ಬೆನ್ನತ್ತಿ ಹೋಗ್ಬಾರ್ದು, ನಮ್ಮನ್ ದುಡ್ಡು ಬೆನ್ನತ್ತಿ ಬರ್ಬೇಕು. ನಾವು ದುಡ್ಡು ಬೆನ್ನತ್ತಿ ಹೋಗ್ಬಾರ್ದು.
ಓ, ದುಡ್ಡಿಗೆ ಹೋಗ್ಬಾರ್ದು ಸರ್, ನೀವಾಗೆ ನಿಮ್ಮ ಶ್ರದ್ಧೆ ಇತ್ತಂದ್ರೆ ದುಡ್ಡು ನಿಮ್ಮ ಹತ್ರ ಬರ್ತದೆ.
ನೋಡ್ರಿ, ನಾವು ಕೊಟ್ಟಂತದ್ದು ಆಹಾರ ನಮ್ದು ಇದು ಯಾವುದು ಕಬ್ಬಣ ಅಲ್ಲ, ಇದು ಇನ್ನೊಂದು ಲೋಹ ಅಲ್ಲ. ನಾವು ಆಹಾರ ಹೊಟ್ಟೆ ತಿನ್ನುವಂತ ಆಹಾರ ಕೊಡ್ತೀವಿ. ಪರಿಶುದ್ಧವಾದ ಪರಿಶುದ್ಧ ಮನಸ್ಸಿದ್ದ ಆಹಾರ ಕೊಟ್ರೆ ಪರಿಶುದ್ಧವಾದ ಭಗವಂತ ನಮಗೆ ಇದನ್ನ ಕೊಡ್ಲೇಬೇಕಲ್ಲ.
ಹ್ಞೂ
ಅವಾಗ ಅದು ದೇವ್ರಿಗೆ ನಾವು ಕ್ರಾಸ್ ಮಾಡುವಷ್ಟ ನಮಗ ಇದು ಇರ್ತೈತಿ.
ವಾಪಸ್. ಹ್ಞೂ, ನಮ್ಮ ಶ್ರದ್ಧೆ ಭಕ್ತಿ.
ಹಂಗಾಗಿ ಅದನ್ನ ಗಿಡ್ಡಂದೆಲ್ಲ ಬೆಳಿತೀವಿ.
ಹ್ಞೂ ಹ್ಞೂ
ಮತ್ತೆ ಅಜ್ವಾನ್ ಬೆಳಿತೀವಿ ನಾವು. ಅಜ್ವಾನ್ ನಾವು ಸಿಡಿಗಳು ಹಾಕೋದ್ರಿಂದ ಭಾಳ ಬಲಿಷ್ಠ ಚಲೋ ಬೆಳಿತೈತ್ರಿ.
ಹ್ಞೂ ಸರ್. ಹ್ಞೂ ಸರ್.
ಮತ್ತೆ ಇದು ಆರೋಗ್ಯಕ್ಕೆ ಭಾಳ ಚಲೋ ರೀ.
ಹ್ಞೂ ಸರ್. ಇದು ಹೆಂಗೆ ಮಾರಾಟ ಆಗ್ಬೋದು ಸರ್?
ಇದು ತುಸು ನಾವು ಇದು ಇವನ್ನೆಲ್ಲ ಅಮೇರಿಕಾ ಕಳಿಸ್ತೀವಿ ನಾವು, ಇಲ್ಲೆಲ್ಲ ಮಾರಂಗಿಲ್ಲ.
ಸರ್.
USA ಕಳಿಸ್ತೀವಿ. 5 ವರ್ಷದಿಂದ ಈ ಅಮೇರಿಕಾ ಕಳಿಸ್ತೇವೆ. ಮೆಣಸಿನ್ಕಾಯಿ ಅಜ್ವಾನ ಮಾತ್ರ ಅಮೇರಿಕಾ ಕಳಿಸ್ತೇವೆ ರೀ.
ಸರ್, ಇಲ್ಲಿಂದ ಅಮೇರಿಕ ಕಳಿಸ್ತೀರಿ ಸರ್?
ಇಲ್ಲಿ ಹೌದು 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 ಸರ್, ಹೌದು.
ಹೆಂಗೆ ಸರ್?
ನೀವು ಹೆಂಗೆ ಬಂದಿರಲ್ಲ ಇವತ್ತು ತಾವು, ನಾವು ಅಗ್ರಿಮೆಂಟ್ ಅಗ್ರಿಮೆಂಟ್ ಇವ್ರು ಇವತ್ತು ಇಷ್ಟ ಆಯ್ತು, ಸಾಯಂಕಾಲ ಆದ್ರೂ ನಾನು ಹೋಗ್ಲೇಬೇಕಂತ ಹೆಂಗ್ ಬಂದಿಲ್ಲ.
ಯಪ್ಪ, ಸುತ್ತಾಡ್ ಸುತ್ತಾಡ್ಕೊಂಡು ಬಂದೆ ನಿಮ್ಮೂರಿಗೆ. ಹಾಂ ಸರ್.
USA ಇಂದ ಒಬ್ರು ಸನಾ ಅಂತೇಳಿ ಅವ್ರ ಮೇಡಮ್ ಅವ್ರು ಗೂಗಲ್ದೊಳಗೆ ನಮ್ಮ ನಂಬರ್ ತಗೊಂಡು ಒಂದ್ 5 ವರ್ಷದಿಂದ ಬಂದ್ರು ಅವರು.
ಹಾಂ ಸರ್. ಹ್ಞೂ ಸರ್. ಹ್ಞೂ ಸರ್.
ಬಂದು ಎಲ್ಲಾನು ನಮ್ಮ ಸರಿಯಾಗಿ ವೀಕ್ಷಣೆ ಮಾಡಿದ್ರು.
ಹ್ಞೂ ಸರ್.
ವೀಕ್ಷಣೆ ಮಾಡಿ ಸಾಯಿಲ್ ನೋಡಿ ಅದರೆಲ್ಲ ಸ್ವಲ್ಪ ಶಾಂಪಲ್ ನಮ್ಮ ಮೆಣಸಿನ್ಕಾಯಿ ಶಾಂಪಲ್ ತಗೊಂಡು ಹೋಗಿ ಅಲ್ಲಿ ಹೋಗಿನ ಫೋನ್ ಮಾಡಿದ್ರು ಅವರು.
ಹ್ಞೂ ಸರ್. ಹ್ಞೂ ಸರ್.
ನಮಗೆ ಪ್ರತಿ ವರ್ಷ ನಮಗೆ ಮೆಣಸಿನ್ಕಾಯಿ ಕೊಡ್ರಿ ಅಂತ ಹೇಳಿ.
ಹ್ಞೂ ಸರ್.
ಆವಾಗ ನಾವು ಅವ್ರಿಗೆ ಏನ್ ಹೇಳಿದ್ವಿ, ಆಯ್ತು ಅಂತ ಹೇಳಿ ಅಗ್ರಿಮೆಂಟ್ ಮಾಡಿ ಒಪ್ಕೊಂಡಿವ್ರಿ.
ಹ್ಞೂ ಸರ್.
ಅವತ್ತಿದ್ದ ಇವತ್ತಿನವರೆಗೂ ರೀ ನಾವು ಇಲ್ಲೇ ಪೌಡರ್ ಮಾಡ್ತೇವೆ ಒಂದು ಮೆಣಸಿನ್ಕಾಯಿ ರೀ.
ಮೆಣಸಿನ್ಕಾಯಿ ಪೌಡರ್ ಮಾಡ್ತೀರಿ ಸರ್?
ಇಲ್ಲೇ ಪೌಡರ್ ಮಾಡ್ತೀವಿ.
ಹಾಂ ಸರ್.
ಪೌಡರ್ ಮಾಡಿ ಇಲ್ಲಿದ್ದ ಬಾಂಬೆ ಕಳಿಸ್ತೇವ್ರಿ.
ಬಾಂಬೆಗೆ ಸರ್.
ಬಾಂಬೆಲಿದ್ದ ಅವ್ರ USA ರೀ ನಮ್ಮ ಹೆಸರಲ್ಲೇ ಒಂದು ಬಾಕ್ಸ್ ಬ್ರ್ಯಾಂಡ್ ಮಾಡಿ ಅವ್ರು ಅಮೇರಿಕಾದೊಳಗ ಅವ್ರು ಮಾರ್ಕೆಟ್ ಮಾಡ್ತಾರೆ.
ಹ್ಞೂ ಸರ್. ಹೋ.
ಹಂಗಾಗಿ ಅದನ್ನ ಗಿಡ್ಡಂದೆಲ್ಲ ಬೆಳಿತೀವಿ.
ಹ್ಞೂ.
ಮತ್ತೆ ಅಜ್ವಾನ್ ಬೆಳಿತೀವಿ ನಾವು.
ಹ್ಞೂ.
ಅಜ್ವಾನ್ ನಾವು ಸಿಡಿಗಳು ಹಾಕೋದ್ರಿಂದ ಬಹಳ ಬಲಿಷ್ಠ ಚಲೋ ಬೆಳಿತೈತ್ರಿ.
ಹ್ಞೂ ಸರ್. ಹ್ಞೂ ಸರ್.
ಮತ್ತೆ ಇದು ಆರೋಗ್ಯಕ್ಕೆ ಬಹಳ ಚಲೋ ರೀ.
ಹ್ಞೂ ಸರ್. ಇದು ಹೆಂಗೆ ಮಾರಾಟ ಆಗ್ಬೋದು ಸರ್?
ಇದು ತುಸು ನಾವು ಇದು ಇವನ್ನೆಲ್ಲ ಅಮೇರಿಕಾ ಕಳಿಸ್ತೀವಿ ನಾವು, ಇಲ್ಲೆಲ್ಲ ಮಾರಂಗಿಲ್ಲ.
ಸರ್.
USA ಕಳಿಸ್ತೀವಿ. 5 ವರ್ಷದಿಂದ ಈ ಅಮೇರಿಕಾ ಕಳಿಸ್ತೇವೆ. ಮೆಣಸಿನ್ಕಾಯಿ ಅಜ್ವಾನ ಮಾತ್ರ ಅಮೇರಿಕಾ ಕಳಿಸ್ತೇವೆ ರೀ.
ಸರ್, ಇಲ್ಲಿಂದ ಅಮೇರಿಕ ಕಳಿಸ್ತೀರಿ ಸರ್?
ಇಲ್ಲಿ ಹೌದು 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 ಸರ್, ಹೌದು.
ಹೆಂಗ್ ಸರ್?
ನೀವು ಹೆಂಗೆ ಬಂದಿರಲ್ಲ ಇವತ್ತ ತಾವು ನಾವು ಅಗ್ರಿಮೆಂಟ್ ಚಾ ಇವ್ರು ಇವತ್ತು ಇಷ್ಟ ಆಯ್ತು, ಸಾಯಂಕಾಲ ಆದ್ರೂ ನಾನು ಹೋಗ್ಲೇಬೇಕಂತ ಹೆಂಗ್ ಬಂದಿಲ್ಲ.
ಯಪ್ಪ, ಸುತ್ತಾಡ್ ಸುತ್ತಾಡ್ಕೊಂಡು ಬಂದೆ ನಿಮ್ಮೂರಿಗೆ. ಹ್ಞೂ ಸರ್.
USA ಇಂದ ಒಬ್ರು ಸನಾ ಅಂತೇಳಿ ಅವ್ರ ಮೇಡಮ್ ಅವ್ರು ಗೂಗಲ್ದೊಳಗೆ ನಮ್ಮ ನಂಬರ್ ತಗೊಂಡು ಒಂದ್ 5 ವರ್ಷದಿಂದ ಬಂದ್ರು ಅವರು.
ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್.
ಬಂದು ಎಲ್ಲಾನು ನಮ್ಮ ಸರಿಯಾಗಿ ವೀಕ್ಷಣೆ ಮಾಡಿದ್ರು.
ಹ್ಞೂ ಸರ್.
ವೀಕ್ಷಣೆ ಮಾಡಿ ಸಾಯಿಲ್ ನೋಡಿ ಅದರೆಲ್ಲ ಸ್ವಲ್ಪ ಶಾಂಪಲ್ ನಮ್ಮ ಮೆಣಸಿನ್ಕಾಯಿ ಶಾಂಪಲ್ ತಗೊಂಡು ಹೋಗಿ ಅಲ್ಲಿ ಹೋಗಿನ ಫೋನ್ ಮಾಡಿದ್ರು ಅವರು.
ಹ್ಞೂ ಸರ್. ಹ್ಞೂ ಸರ್.
ನಮಗೆ ಪ್ರತಿ ವರ್ಷ ನಮಗೆ ಮೆಣಸಿನ್ಕಾಯಿ ಕೊಡ್ರಿ ಅಂತ ಹೇಳಿ.
ಹ್ಞೂ ಸರ್.
ಆವಾಗ ನಾವು ಅವ್ರಿಗೆ ಏನ್ ಹೇಳಿದ್ವಿ, ಆಯ್ತು ಅಂತ ಹೇಳಿ ಅಗ್ರಿಮೆಂಟ್ ಮಾಡಿ ಒಪ್ಕೊಂಡಿವ್ರಿ.
ಹ್ಞೂ ಸರ್.
ಅವತ್ತಿದ್ದ ಇವತ್ತಿನವರೆಗೂ ರೀ ನಾವು ಇಲ್ಲೇ ಪೌಡರ್ ಮಾಡ್ತೇವೆ ಒಂದು ಮೆಣಸಿನ್ಕಾಯಿ ರೀ.
ಮೆಣಸಿನ್ಕಾಯಿ ಪೌಡರ್ ಮಾಡ್ತೀರಿ ಸರ್?
ಇಲ್ಲೇ ಪೌಡರ್ ಮಾಡ್ತೀವಿ.
ಹಾಂ ಸರ್.
ಪೌಡರ್ ಮಾಡಿ ಇಲ್ಲಿದ್ದ ಬಾಂಬೆ ಕಳಿಸ್ತೇವ್ರಿ.
ಬಾಂಬೆಗೆ ಸರ್.
ಬಾಂಬೆಲಿದ್ದ ಅವ್ರ USA ರೀ ನಮ್ಮ ಹೆಸರಲ್ಲೇ ಒಂದು ಬಾಕ್ಸ್ ಬ್ರ್ಯಾಂಡ್ ಮಾಡಿ ಅವ್ರು ಅಮೇರಿಕಾದೊಳಗ ಅವ್ರು ಮಾರ್ಕೆಟ್ ಮಾಡ್ತಾರೆ.
ಹ್ಞೂ ಸರ್. ಹೋ, ನಿಮ್ಮ ಹೆಸರಲ್ಲೇ ಒಂದು ಬ್ರ್ಯಾಂಡ್ ಮಾಡಿ ಸರ್.
ಮಾಡ್ಯಾರ್ರಿ ಅವರು.
ಹಾಂ ಹಾಂ.
ಅಂದ್ರೆ ನಾವ್ ಇಷ್ಟ ವಿಷಯ ಹೇಳಿದ್ರಿ ರೈತರಿಗೆ, ನಾವು ಗುಣಮಟ್ಟದ ಆಹಾರ ಗುಣಮಟ್ಟದ ಬೆಳೆಗಳನ್ನು ಬೆಳ್ಕೊಂಡಾಗ ನಮಗೂ ಆರೋಗ್ಯಯುತವಾಗಿ ಆಹಾರ ಸಿಗತಿ.
ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್.
ಗೊತ್ತಾದವರು ಸತಿಗೆ ನಮ್ಮನ್ನು ಬಿಡುದಿಲ್ಲ.
ಹೌದು ಸರ್.
ಅವಾಗ ನಾವು ಪ್ರಾಮಾಣಿಕವಾಗಿ ಬದುಕು ಕಟ್ಕೊಂಡಾಗ ಇಲ್ಲಿ ನೋಡಿ ನಿಮ್ಗೆ ಹೆಂಗ್ ಕಾಯ್ತ್ರಿ, ನಾವ್ ಏನೂ ಮಾಡಿಲ್ಲ, ಯಾವುದು ಗೊಬ್ಬರ ಹೊಡೆದಿಲ್ಲ, ಯಾವುದು ಒಂದ್ಸರಿ ಗೊಬ್ಬರ ಹಾಕಿಲ್ಲ, ಒಂದ್ಸರಿ ಔಷಧಿ ಹಾಕಿಲ್ಲ, ಒಂದ್ ಏನೂ ಮಾಡಿಲ್ಲ.
ಹ್ಞೂ ಸರ್. ಹೋ. ಹ್ಞೂ. ಹಾಂ.
ನಾವು ಹಚ್ಚೇವಿ ಒಂದ್ ಮುಟ್ಟಿಗೆ ಒಂದೊಂದು ಮುಟ್ಟಿಗೆ ನಮ್ದು ಅದು ಏನು ಘನಜೀವಾಮೃತ ಅಂತೇವಲ್ಲ ಅದನ್ನ ಹಾಕಿಬಿಟ್ಟು ಏನೂ ಗೊತ್ತಿಲ್ಲ.
ಹಾಂ ಸರ್. ಹಾಂ ಹಾಂ.
ಅಷ್ಟು ಮಾಡಿ ತುಪ್ಪ ಮಾಡು, ಅದನ್ನೊಂದು ಹಾಕಿ ಅದನ್ನೊಂದು ಬಿಟ್ಟರೆ ನಾವು ಏನೂ ಮಾಡಲ್ಲ.
ಅದು ಒಂದು ಸರ್ ತಿಪ್ಪೆಯನ್ನು ತುಪ್ಪ ಮಾಡ್ರಿ. ಹಾಂ ಸರ್.
ಮತ್ತೆ 16 ಸಾಲಿಗೆ ಒಂದ್ಸಲ ಚೆಂಡು ಹಾಕ್ತೇವೆ ನಾವು ಏಕ ಚೆಂಡು.
ಹೌದು ಸರ್, 16 ಒಂದು ಏಕ ಕಂಟಿನ್ಯೂ ಸಾಲ ಐತೆ ಸರ್ ಇದೊಂದು.
ಯಾಕೆ ಹಾಕ್ಬೇಕಂತಂದ್ರ ಇದ್ರೊಳಗೆ ನಿಮ್ಯಾಟೋಡ್ ಕಂಟ್ರೋಲ್ ಮಾಡ್ತೀರಿ ಅದು.
ಹಾಂ ಸರ್.
ಒಂದ್ರಿ ನಿಮ್ಯಾಟೋಡ್ ಕಂಟ್ರೋಲ್ ಮಾಡ್ತೀರಿ ಇದು ಚೆಂಡು ರೀ.
ಹಾಂ ಸರ್. ಹಾಂ.
ಎರಡನೇದು ಇದು ದೀಪಾವಳಿಗೆ ನನಗೆ ಈ ವರ್ಷ ದೀಪಾವಳಿಗೆ ಒಂದು 5,000 ರಿಂದ 6,000 ರೂಪಾಯಿ ಆದಾಯ ಕೊಟ್ಟೈತಿ.
ಹಾಂ ಹಾಂ.
ಈಗ ಸಣ್ಣಗೆ ಮಾರಿದ್ರೆ ದಿನ 1,000 1,500 ರೂಪಾಯಿ ಬರ್ತೀರಿ, 1,000 ರೂಪಾಯಿ ಬರ್ತಿಲ್ಲ ಅಂದ್ರೆ 500 ರೂಪಾಯಿ ಬರ್ತೀರಿ.
ಸರ್, ಬರೀ ಆದಾಯ ಕೊಡೋದಲ್ದ ನಿಮ್ಗೆ.
ನಿಮ್ಯಾಟೋಡ್ ಕಂಟ್ರೋಲ್ ಮಾಡ್ತೀರಿ.
ಹಾಂ ಸರ್.
ಅದಕ್ಕಿಂತ ಇಂಪಾರ್ಟೆಂಟ್ ಏನ್ ಮಾಡ್ತೈತಿ, ಒಂದು ನನ್ನ ಕಡೆ ಅದಾವ್ರಿ ಫೋಟೋ ತೆಗ್ದನಿ, ಒಂದು 10 ರಿಂದ 20 ವೆರೈಟಿ ಪತಂಗ ಬರ್ತದೆ ಅದ್ರಾಗ.
ಹಾಂ. ಹಾಂ. ಹಾಂ ಹಾಂ.
ಇದು ಕಾಯಿ ಕೊರಕ ಇರ್ಬೋದು, ಅವೆಲ್ಲ ಅವು ಮೊಟ್ಟೆ ಇಡೋದ್ರಿಂದ ಅವನ್ನ ನಾವು ಹೂತ್ ಕಿತ್ಕೊಳ್ಳೋದ್ರಿಂದ ಅದು ನಮ್ಮ ಇದು ಬೆಳಿ ಮ್ಯಾಗ ಬಾಧೆ ಮಾಡಂಗಿಲ್ಲ ಅದು.
ಹಾಂ. ಹಾಂ ಹಾಂ ಸರ್.
ಹಂಗಾಗಿ ಆ ಚೆಂಡು ಆ ತರ ಲಾಭ ರೀ.
ಹಾಂ.
ಅದು ಒಣಗಿಂದ ನಾವು ಈ ಪೇರ್ಲ ಗಿಡ ಅವೆಲ್ಲ ಸುತ್ತಲೂ ಹಾಕಿದ್ವಿ ಅಂತಂದ್ರ ಅಲ್ಲಿ ಏನ್ ಮಾಡ್ತದೆ ಅಂದ್ರೆ ಕೆಲಸ ರೀ, ಅದು ಮಲ್ಚಾಗಿ ಅದು ಬಿಸಿಲಿಗೆ ಬಿಸಿಲು ಬೀಳುತ್ತಲ್ಲ, ಬಿಸಿಲು ಬಿದ್ದಾಗ ಎಲ್ಲ ಪೌಡರ್ ಆಕತಿ, ಪಟ ಪಟ ಅಂತ ಮುರಿದೈತಿ.
ಹಾಂ ಸರ್. ಹಾಂ ಸರ್.
ಮಳಿ ಬಿದ್ದಾಗ ಮತ್ತೆ ತಂಪಾಕತಿ.
ಹಾಂ ಸರ್.
ಅವಾಗ ಅರ್ಥವರ್ಮ ಅವೆಲ್ಲ ತಿಂದು ಅದಕ್ಕೆ ಮತ್ತೆ ಪೋಷಕಾಂಶಗಳು ಒದಗಿಸ್ತೈತಿ.
ಮತ್ತೆ ಒದಗಿಸುತ್ತೆ ಸರ್.
ಎಸ್.
ಹೆಂಗ್ ನೋಡಿ ಸರ್. ಸರ್, ಬಾರ್ಡರ್ನಾಗ ಇದು ಹಾಕಿರಿ?
ಬಾರ್ಡರ್ನಾಗ ಸಣ್ಣ ಹಾಕಿವ್ರಿ.
ಹಾಂ ಸರ್.
ಸಣ್ಣ ಯಾಕೆ ಹಾಕಿವಿ ಅಂತಂದ್ರೆ ಅದಕ್ಕೆ ನೋಡ್ರಿ, ಈಗ ಇನ್ನು ಹುಳ, ಇನ್ನು ಹೂವು ಐತಿ, ಹಳದಿ ಹೂವ ರೀ.
ಹಾಂ ಸರ್.
ಜಾಸ್ತಿ ಹಳದಿ ಹೂವು ಬರ್ತಿರದ.
ಹಾಂ ಸರ್.
ಹಳದಿ ಹೂವು ಬರೋದ ಜಾಸ್ತಿ ಜೇನು ಬರ್ತದೆ. ನೀವು ಆಗಲೇ ನಮ್ ಗಿಡ ನೋಡ್ಬೋದು.
ಹೌದು ಸರ್, ಹೌದು ಸರ್.
ಜೇನು ಸಾಕಷ್ಟು ನಾವು ಎಕ್ಸ್ಟ್ರಾ ಜೇನು ಕೃಷಿ ಅಂತ ಹೇಳ್ತೀವಿ.
ಹಾಂ ಸರ್.
ಆ ಜೇನು ಕೃಷಿಕಿನ ಇಂಪಾರ್ಟೆಂಟ್ ನಾವು ಈ ತರ ವಾತಾವರಣ ಕ್ರಿಯೇಟ್ ಮಾಡಿದ್ ಬಿಟ್ರ ಆಟೋಮೆಟಿಕ್ ಆಗಿ ಜೇನು ಬರ್ತಾವ್ರಿ ಇಲ್ಲಿ.
ಹಾಂ ಸರ್. ಹಾಂ ಹಾಂ
ಆ ಜೇನು ಬಂದು ಈ ಹೂವ, ಇವೆಲ್ಲ ಹೂ ಇರೋದನ್ನ ಎಲ್ಲ ವೆರೈಟಿ. ನಿಮ್ಗೆ ಇನ್ನೊಂದು ಇಂಪಾರ್ಟೆಂಟ್, ಇಲ್ಲಿ ಬೇವಿನ ಗಿಡ ನೋಡ್ರಿ.
ಹಾಂ ಸರ್. ಹಾಂ ಸರ್.
ಈ ತರ ಬೇವಿನ ಗಿಡ 25 ಗಿಡ ಅವ್ರಿ ನಮ್ ಕಡೆ.
ಹ್ಞೂ ಸರ್.
25. ಈ ಬೇವಿನ ಗಿಡಕ್ಕೆ ಯಾರಿಗೆ ಕೊಡ್ತದೆ ಅಂತ ಹೇಳ್ಬೇಕಂತೀರಿ?
ಯಾರಿಗೆ ಹೇಳ್ಬೇಕು ಸರ್?
ಕಾಗಿಗೆ ಹೇಳ್ಬೇಕ್ರಿ.
ಯಾಕೆ ಸರ್?
ಯಾಕ ಅಂತಂದ್ರ ಆ ಕಾಗಿ ಈಗ ನಮ್ ಗಿಡ ನಮ್ ಹೊಲದೊಳಗೆ ಎಲ್ಲೋ ಒಂಥರ ಬೇವಿನ ಬೀಜ ಹಾಕ್ತತಿ, ಅದಕ್ಕೆ ಹಿಕ್ಕಿ ಹಾಕ್ತತಿ, ಅದು ಹುಟ್ಟಿರ್ತೈತಿ. ನಾವು ಹೊಲಕ್ ಬಂದಾಗ ನಮ್ಗೆ ಬೇವಿನ ಗಿಡ ಇಲ್ಲ ಐತಿ ಅಂತ ಹೇಳಿ ಗುರ್ತು ಮಾಡಿ ಅದು ಕಲ್ಲು ಇಡ್ಬೇಕು ನಾವು.
ಹಾಂ ಸರ್.
ಕಲ್ಲಿಟ್ಟಾಗ ಇಷ್ಟು ಹಿಂಗಾಗಿ ದೊಡ್ಡ 25 ಮರ. ನಾ ಒಂದು ಗಿಡಕ್ಕೂ ನೀರ್ ಹಾಕಿಲ್ಲ, ಒಂದು ಗಿಡ ಹಚ್ಚಿಲ್ಲ ನಾ.
ಹೋ ಹೋ ಸರ್, ಎರೆ ಬೆಳೆದ ಕಡಿಮೆ ಸರ್ ಬೇವಿನ ಗಿಡ.
ಅಂತಾದ್ರಿ 25 ದೊಡ್ಡ ಬೇವಿನ ಗಿಡ ಅವ್ರಿ.
ಹಾಂ ಸರ್.
ಒಂದು ಬೇವಿನ ಗಿಡದ ವ್ಯಾಲ್ಯೂಯೇಷನ್ ನೀವು ಕಡಿಮೆ ಅಂತಂದ್ರು ರೀ, 10,000 ರೂಪಾಯಿ ಮಾಡಿದ್ರೆ 25 ಗಿಡಕ್ಕೆ ಎಷ್ಟಾತ್ರಿ?
ಮತ್ತು 2 ಲಕ್ಷ ಆಗುತ್ತೆ.
2 ಲಕ್ಷ ರೂಪಾಯಿ, 2.5 ಲಕ್ಷ ರೂಪಾಯಿ ಆಕತಿ.
ಹಾಂ ಸರ್.
ಅದು ನಾ ಇಲ್ಲದ ಕಾಲಕ್ಕೆ ಬರಲಿ. ಈಗ ಸದ್ಯಕ್ಕೆ ರೀ ಒಂದ್ 7ರಿಂದ 8 ಕ್ವಿಂಟಲ್ ಬೀಜ ಬರುತ್ತೆ. ಒಂದು 3-4 ಟ್ರ್ಯಾಕ್ಟರ್ ಸೊಪ್ಪು ಬರುತ್ತೆ ರೀ.
ಹ್ಞೂ ಸರ್.
ಅದೆಲ್ಲ ಪೌಡರ್ ಮಾಡಿ ನಾವು ಹೊಲಕ್ಕೆ ಹಾಕೋದ್ರಿಂದ ನೀವು 1 ಲೀಟರ್ ಇದನ್ನ ನೀಮ್ ಆಯಿಲ್ ತಗೊಂಡ್ರ 1000 ರೂಪಾಯಿ ಐತಿ.
ಹ್ಞೂ ಸರ್. ಹೌದು ಸರ್, 1000 ರೂಪಾಯಿ ನೀವು.
ಒಂದ್ ಗಿಡ ನೀವು ಹೊಲದಾಗ ಹಾಕಿ ಮಾಡ್ಕೊಳೋದ್ರಿಂದ ಎಷ್ಟು ಪಕ್ಷಿ ಕುಂದಿರ್ತಾವ, ಪಕ್ಷಿ ಕುಂದ್ರಿಂದ ಹಿಕ್ಕಿ ಹಾಕಿ ಹಿಕ್ಕಿ ಆಗ್ತೈತಿ.
ಹಾಂ ಸರ್.
ಆ ಹಿಕ್ಕಿ ಒಳಗೆ ಸಾಕಷ್ಟು ಪೋಷಕಾಂಶಗಳು, ಸೂಕ್ಷ್ಮಾಣುಜೀವಿಗಳು ಇರ್ತಾವ. ಇದು ನಿಸರ್ಗ ಒಂದಕ್ಕೊಂದು ಪೂರಕವಾಗಿತ್ರಿ. ನಾವು ಬರೀ ಅದನ್ನ ಮಾಡೀನಿ ಇದನ್ನ ಮಾಡೀನಿ ಅಂತೀವಿ, ಏನು ಮಾಡಂಗೆ ಇದು ಮಾಡ್ಲಾರ್ದಂಗ ತಾನ ಆಕೈತಿ.
ನಾವ್ ಏನ್ ಮಾಡಾರ ಸುಳ್ಳ ನಾವು ಖರೆ ಸರ್ ನೀವು ಹೇಳೋ ಮಾತು.
ನಾವು ಈಗ ನೋಡ್ರಿ, ಬೇವಿನ ಎಣ್ಣೆ ಹುಡ್ಕೊಂತ ಹೋಗೋ ಬದ್ಲಿ ಒಂದು ಕಾಗಿ ಮಾಡಿದ್ದನ್ನ ನಾವು ಸಪೋರ್ಟ್ ಮಾಡ್ಬೋದು. ಜಸ್ಟ್ ಅದು ಈ ಗಿಡ ಎಲ್ಲಿ ನಾವು ಹರ್ಗೋಬೇಕಾರ ಹಾಕ್ತೈತಿ.
ನಾವು ಹಾಕಲ್ಲ ಬೀಜ, ಕಾಗಿ ಎಲ್ಲ ತಿಂದ್ ಬಂದಿರ್ತ, ಅದು ಹಾಕಿರ್ತ, ಬೆಳಿತೈತಿ.
ಅದನ್ನ ನಾವು ಒಂದ್ ಕಲ್ಲಿಟ್ಟು ಬೆಳೆಸಿ ಮಾಡಿದ್ವಿ ನೋಡಿ, ಎಷ್ಟು ದೊಡ್ಡ ಮರ ಐತಿ ನೋಡ್ರಿ. ಆ ಕಡೆ ನೋಡ್ರಿ, ಅಲ್ಲಿ ನೋಡ್ರಿ, ಅಲ್ಲಿ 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 ಐತಿ ನೋಡ್ರಿ.
ಹೌದ್ ಸರ್, ಎಲ್ಲ ಸುತ್ತಲೇ.
ಹೌದ್ರಿ? ಕಾಣಿಸ್ತೈತ್ರಿ?
ನಡವಲ್ಲ ಐತೆ ಅಂತ ನೀವೇನ್ ಇದನ್ನ ಮಾಡಿಲ್ಲ ಸರ್.
ಇಲ್ಲ, ಇಲ್ಲ, ಇಲ್ಲ. ನಮ್ಗೆ ಅದು ಬಹಳ ಇಂಪಾರ್ಟೆಂಟ್ ರೀ.
ಸರ್, ಇದು ಬೀಜ ಸಸಿ ಏನಾರ ಇದ್ರ ಸರ್ ಇದ್ರದ್ದು?
ಚೆಂಡು ರೀ, ಇವೆಲ್ಲ ನಮ್ಮ
ಅಲ್ಲ, ಚೆಂಡು ಆಗಿರ್ಬೋದು ಸರ್, ಆಮೇಲೆ
ಅಜ್ವಾನ ಎಲ್ಲ ಬೀಜ ನಾನು 20 ವರ್ಷದ ಬೀಜ ಐತ್ರಿ ನನ್ನ ಕಡೆ. ಯಾವ್ದು ಇದನ್ನ ಮೆಣಸಿನ್ಕಾಯಿ ನೀವು ನೋಡಿದ್ರಲ್ಲ, ಇದು ಇನ್ನೂ ಚಲೋ ಕಾಯಿ ತೋರಿಸ್ತೇನೆ ನಿಮ್ಗೆ.
20 ವರ್ಷದ ಬೀಜ.
20 ವರ್ಷದ ಬೀಜ ಐತೆ. ನಾನು ಯಾವ್ದು ಬೀಜ ಹೊರಗಲಿದ್ದ ತರಂಗಿಲ್ಲ, ನಮ್ದೇ ಬೀಜ.
ನಿಮ್ದೇ ಬೀಜ ಸರ್?
ಹೌದೌದು, ನಾನು 20 ವರ್ಷ ಅಂದ್ರೆ ಬೆಳೆ ಪರಿವರ್ತನೆ ಮಾಡ್ತೇನೆ. ಈ ಹೊಲಕ್ಕೆ ಹಾಕಿದ್ದು ಆ ಹೊಲಕ್ಕೆ ಹಾಕೋದು, ಆ ಹೊಲಕ್ಕೆ ಹಾಕಿದ್ದು ಈ ಹೊಲಕ್ಕೆ ಹಾಕೋದು.
ಈ ಅಜವಾನ ನಿಮ್ದೇ ಸರ್?
ನಮ್ದೇ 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 ಸ್ವಂತ ರೀ.
ಇದನ್ನು ಸರ್ ಮಾರ್ಕೆಟ್ಗೆ ಎಲ್ಲಿಗೆ ಕಳಿಸ್ಬೇಕು?
USA, America ಕಳಿಸ್ತಾರೆ ಇದನ್ನ.
ಸರ್, ಈಗ ಜನಕ್ಕೆ ಒಂದು ಕುತೂಹಲನ ಇರುತ್ತೆ, ಯಾಕಂದ್ರೆ ನಾವು ಇಲ್ಲೇ ನಾವು ಕುಂದಗೋಳದ ಅಂದ್ರೆ ಕುಂದಗೋಳ, ಲಕ್ಷ್ಮೇಶ್ವರ ಅಥವಾ ಗದಗ ಅಂತ ಇರ್ತಾರ.
ಕುತೂಹಲಕ್ಕಿಂತ ನಾನು
ನಾನು ಕೊಪ್ಪಳದ ಅಂದ್ರೆ ಕೊಪ್ಪಳ, ಗದಗ ಅಥವಾ ಮುಂಡ್ರಿಗಿ ಅಲ್ಲೇ ಸುತ್ತಮುತ್ತ ಅಂತೀವಿ. ಅಲ್ಲೇ ಸುತ್ತ ಅಂದ್ರೆ ನಮ್ಮ ಸಿಟಿ ಸುತ್ತಮುತ್ತ. ನೀವು ನಮ್ ಬಿಟ್ಟು ನಮ್ಮ ರಾಜ್ಯ ಬಿಟ್ಟು ಹೊರದೇಶಕ್ಕೆ ಮಾರ್ಕೆಟ್ ಮಾಡೋದು ಸರ್.
ಏನಂತಂದ್ರಿ ಮಾರ್ಕೆಟ್ ನಾ ಅಂತ ಹಂಗಂತಲ್ರಿ, ಬಟ್ ಇವತ್ತಲ ನಮ್ಗ ಈಗ ಹೇಳ್ತಾರ ನೋಡ್ರಿ, ಧರ್ಮ ನಮ್ಮನ್ನ ಕಾಯ್ತೈತಿ ಅಂತಾರಲ್ಲ.
ಹಾಂ
ನಾವು ಹೆಂಗೋ ಇರ್ಲಿ, ನಾವು ಯಾವ್ದೋ ನಮ್ದು ಒಂದು ಕಸ ಹೊಡಿ ವೃತ್ತಿ ಐತಿ ಅಂದ್ರೆ ಇವತ್ತ ನಾವು ಕಸ ಹೊಡಿತೈತಿ ಅಂದ್ರೆ ನಾವು ಶ್ರೇಷ್ಠ ಕಸ ಹೊಡೆಯವ ಆಗ್ಬೇಕು, ಶ್ರೇಷ್ಠವಾಗಿ ಕಸ ಹೊಡೆಯವ ಆಗ್ಬೇಕು.
ಎಸ್ ಸರ್. ಹಾಂ ಸರ್. ಹಾಂ ಸರ್.
ನನ್ನ ಮನಸ್ಸಿಗೆ ಹೇಳ್ಬೇಕದ ನಾ ಕಸ ಏ ಸುಮ್ಮನೆ ಇವತ್ತು ನನ್ನ ಪಗಾರ ಕೊಡ್ತಾರ ಒಂದ್ 500 ರೂಪಾಯಿ 600 ರೂಪಾಯಿ ಕಸ ಪರ ಪರ ಹೊಡೆದ್ ಬರ್ಬಾರ್ದು.
ಸುಮ್ಮನೆ ನಾವು ಕಸ ಹೊಡಿಬಾರ್ದು ರೀ. ಹಾಂ.
ನೀಟಾಗಿ ಕಸ ಇನ್ನೊಬ್ಬ ಬಂದ ಯಾರ್ ಕಸ ಹೊಡೆದಾರೋ ಇದನ್ನ ಅಂತ ಕೇಳ್ಬೇಕವ. ಇದನ್ನ ಯಾರ್ ಕಸ ಹೊಡೆದಾರೋ ಅವ ಕೇಳ್ಬೇಕವ.
ಆತನ ವೃತ್ತಿಯಲ್ಲಿ ಬದ್ಧತೆ ಇರಬೇಕು, ಗೌರವ ಇರ್ಬೇಕು.
ಅಂದ್ರ ನಂಬಿಕೆ, ಶ್ರದ್ಧೆ ಇವ್ನ ಇಟ್ಟು ಮಾಡಿದಾಗ ನೀವು ಯಾರಿಗೂ ಏನು ಕೊಡಬೇಡ, ಭಗವಂತ ಅವನ ಕಳಿಸ್ತಾನ. ನಿಮ್ಮನ್ನ ನಮ್ಮನ್ನ ಹೆಂಗ್ ಕಳಿಸಿದ್ ನಾವ್ ಈಗ? ನಾವು ಗೊತ್ತಿದ್ವಿ, ನಮ್ಮ ಮಕನ ನೋಡಿದ್ರಿ ನೀವು, ನಾವ್ ಎಂದ್ರ ನಿಮ್ ಮಕ ನೋಡಿದ್ವಿ?
ಹೌದು ಸರ್, ಹೌದು. ಇಲ್ಲ ಇಲ್ಲ ಸರ್, ಹಾಗೆ ಸುಮ್ಮನೆ ಹೆಂಗೋ ಮಾತಾಡ್ಕೊಂತಾರೆ ಸರ್, ಎಲ್ಲಿದ್ರಿ ಸರ್ ಅಂತಂದು.
ಹಂಗ್ರಿ ಇದು ಸೃಷ್ಟಿ ಐತ್ರಿ.
ಇವತ್ತು ಕತ್ಲಾದ್ರೆ ನಿಮ್ಮ ಹತ್ರ ಬರ್ತೀನಿ ಸರ್ ಅಂತ ಬಂದೆ ಸರ್.
ನಾವು ಇವತ್ತ ಸೃಷ್ಟಿ ಒಂದ್ ಐತಿ. ನಾವ್ ಮನಸ್ಸಿನಾಗ ಏನ್ ಬಯಸುವಂತೀವೋ ಅದು ಸಿಗ್ತೈತಿ. ನಾನು ಇವತ್ತು ಬರೀ ಕುಡಿಯೋನ್ ವಿಚಾರ ಮಾಡಿದ್ರೆ ನಾಳೆ ಒಬ್ಬ ಕುಡಿಯೋ ಸಿಗ್ತಾನ ನನಗೆ, ಅವ್ನು ನಾನು ಕುಡ್ಕೊಂತ ಹೋಗ್ಬೋದು. ನಾನು ಒಬ್ಬ ಒಳ್ಳೆ ಸಿಗ್ಲಿ, ನನಗೊಬ್ಬ ಒಳ್ಳೆ ಹುಡುಗ ಇವು ಸಿಗ್ಲಿ ಅಂತಂದ್ರ ಅಂತಾರು ಸಿಗ್ತಾರ ನಮ್ಗೆ. ಹಂಗ ಇದು ಕೃಷಿ ಅನಾದಿ ಕಾಲದಿಂದ ಬಂದಂತ ಕೃಷಿ. ಈ ಕೃಷಿಗೆ ಏನೂ ಬೇಕಿಲ್ಲ, ನಮ್ಮ ಶ್ರಮ, ಶ್ರದ್ಧೆ, ನಂಬಿಕೆ, ಅಲ್ಪ ಸ್ವಲ್ಪ ಹಿಂದೆ ಹಿರಿಯರ್ ನಮ್ಮ ತಂದೆ ಏನ್ ಮಾಡಿದ್ದ, ಯಾಕೆ ಮಾಡಿದ್ದ ಅಂತ ಅಲ್ಪ ಸ್ವಲ್ಪ ವಿಚಾರ ಮಾಡಿದಾಗ ಅಗಾಧವಾದ ಜ್ಞಾನ ಐತಿ. ಅವ್ರು ಮಾಡಿದ ಕೃಷಿ ನಾವು ಎಳ್ಳು ಕಾಳಷ್ಟು ಮಾಡಿಲ್ಲ.
ಹೌದು ಬಿಡ್ರಿ ಸರ್, ಕರೆ.
ಅವ್ರೇನು ಬಿಟ್ಟು ಹೋಗ್ಯಾರಲ್ಲ ಭೂಮಿಯಿಂದ, ಅವ್ರು ಮಾಡಿದ ಎಳ್ಳು ಕಾಳಷ್ಟು ನಾವೇನು ಮಾಡಿಲ್ಲ.
ಹಾಂ ಹಾಂ ಹಾಂ.
ನಾ ಏನು ಅದನ್ನ ಮಾಡಿದ್ದೆ ನಂದು ಅದು ಅವ್ರು ಮಾಡಿದ್ದಕ್ಕೆ ಏನೂ ಇಲ್ಲ, ಅವ್ರ ಸಮ ಇಲ್ಲ ನಂದು.
ಇದೇನು ಕರೆ,
ಅಂಥದ್ರೊಳಗ್ರಿ ನಾವು ಇನ್ನ ಅದನ್ನ ಮಾಡೀವಿ ಇದನ್ನ ಮಾಡೀವಿ, ವರ್ಷ ಪ್ರತಿ ವರ್ಷ ನಾವು ಅದನ್ನ ಕಂಡು ಹಿಡ್ದೇವಿ ನೋಡ್ರಿ. ನಾ ಸ್ಪ್ರೇನೇ ಇಲ್ಲ ಅಂತೀನಿ, 6 ಲಕ್ಷ ರೂಪಾಯಿ ಸ್ಪ್ರೇ ಕಂಡು ಹಿಡಿದ್ರಿ ನೀವು.
ನೀವು ಸ್ಪ್ರೇನೇ ಇಲ್ಲ ಅಂತೀಯ?
ಅದು ಮತ್ತೆ 6 ಲಕ್ಷ ರೂಪಾಯಿ ಸುಮ್ಮ ಕೊಳೆಯಾಕತ್ತೈತಲ್ರಿ ಅಲ್ಲಿ.
ಹೌದು ಹೌದು ಸರ್, ಹೌದು ಸರ್, ಹೌದು ಸರ್.
ಈಗ ನೋಡ್ರಿ, ಎರಡು ವಿಷಯ, ಎರಡು ಭಾಳ ಇಂಪಾರ್ಟೆಂಟ್ ಮನುಷ್ಯಕ್ ಬೇಕ್ರಿ.
ಹಾಂ
ಹುಟ್ಟಿದ ಮಗುವಿನಿಂದ ಹಿಡಿದು ದೊಡ್ಡವನ್ ಮಟ್ಟ ಉಪ್ಪು ಮತ್ತೆ ಖಾರ, ಹೌದಲ್ರಿ?
ಹಾಂ ಕಾರ್. ಹೌದು ಹೌದು, ಬೇಕೇ ಬೇಕು ರೀ.
ಉಪ್ಪು ಖಾರ. ಅವಾಗ ಡಾಕ್ಟರ್ ಹೇಳ್ತಿದ್ದ, ಏನಂತ ಹೇಳ್ತಿದ್ದ ಅಂತಂದ್ರ, ಟೈಫಾಯ್ಡ್ ಆಗಿ ಸ್ವಲ್ಪ ಆರಾಮಾಗೈತೆ ಅಂತಂದ್ರೆ ಡಾಕ್ಟರ್ ಇಲ್ಲಪ್ಪ ನಿಮ್ ತಾಯಿ ಕಡೆ ಹೋಗಿ ಸ್ವಲ್ಪ ಒಣ ಖಾರ ಹಾಕೊಂಡು ಉಪ್ಪಿಟ್ಟು ಮಾಡ್ಸ್ಕೊಂಡ್ ತಿನ್ನ ಅಂತ ಹೇಳ್ತಿದ್ದ.
ಹೌದು ಸರ್, ಹಸೆ ಖಾರ ಬೇಡ, ಒಣ ಖಾರ
ಒಣ ಖಾರ ಅಂದ್ರೆ ಅಷ್ಟು ಶ್ರೇಷ್ಠ. ಟೈಫಾಯ್ಡ್ ಜ್ವರ ಆದ್ರೂ ನಿನ್ನ ಕಳ್ಳಿಗೆ ಅಷ್ಟು ಶ್ರೇಷ್ಠವಾದ ಖಾರ ಅಂತಿತ್ತ.
ಹ್ಞೂ ಹ್ಞೂ.
ಹಂಗಾಗಿ ನಾವು ಹೊರದೇಶಕ್ಕೆಲ್ಲ ನಾವು ಈ ಖಾರ ಮಸಾಲೆದ ಪದಾರ್ಥದಿಂದ ನಾವು ಬಹಳ ಇದಾದ್ವಿ, ಡೆವಲಪ್ಮೆಂಟ್ ಆದ್ವಿ.
ಹಾಂ ಸರ್.
ಸಾಂಬಾರು ಪದಾರ್ಥ ನಮ್ಮ ಭಾರತ ದೇಶದೊಳಗೆ ಸಿಕ್ಕೋದ್ರಿಂದ, ವಿದೇಶಕ್ಕೆ ಹೋಗೋದ್ರಿಂದ ನಾವು ನಮ್ಮ ಆರ್ಥಿಕ ಪರಿಸ್ಥಿತಿ ಬಹಳ ಜಾಸ್ತಿ ಡೆವಲಪ್ಮೆಂಟ್ ಅಂತ.
ಪದಾರ್ಥಗಳು ನಮ್ದು ವಿದೇಶಕ್ಕೆ ಹೋಗಿದ್ದೆ, ನಮ್ಮ ದೇಶದ ಆರ್ಥಿಕ ಪರಿಸ್ಥಿತಿ ಡೆವಲಪ್ಮೆಂಟ್ ಆದ ಸರ್.
ಹಂಗ್ರಿ ಈ ಮೆಣಸಿನ್ಕಾಯಿ ಇವತ್ತು ಪ್ರತಿಯೊಬ್ಬರು ತಿಂತೇವಲ್ಲ, ನಂಬರ್ 1 ಮೆಣಸಿನ್ಕಾಯಿ ಎಣ್ಣೆ ಒಳಗೆ ಹೆಂಗ್ ಕರಿತೇವಲ್ಲ, ಹಂಗ ಔಷಧಿ ಒಳಗೆ ಎದ್ದಿ ತೆಗೆಯುವಂತ ಬೆಳೆ ಯಾವ್ದಂತಂದ್ರೆ ಮೆಣಸಿನ್ಕಾಯಿ. ನಾವು ಪ್ರತಿನಿತ್ಯ ಹುಟ್ಟುಲಿದ್ದ ಹಿಡ್ಕೊಂಡು ಎಲ್ಲ ತಿಳುವಳಿಕೆ ಇದ್ದವ್ರು ಕೂಡ.
ಬೇರೆ ಎಲ್ಲ ಸ್ಪ್ರೇ ಮಾಡೋದ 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 ಅದನ್ನೇ ತಿನ್ನೋದ್ರೆ.
ಮತ್ರಿ ನಾವ್ ಇವತ್ತ ನಾವು ಹಸಿಕಾಯಿ ತಿಂತೇವಿ.
ಹಾಂ
ಹಸಿಕಾಯಿ ತಿನ್ಬೇಕಂತಂದ್ರ ಅದು ಕಾಯಿ ಲಂಗ್ಸ್ ಎಲ್ಲ, ಈ ಜ್ವಾಳ ಹೈಬ್ರಿಡ್ ಕಾಯಿ ತಿಂತೇವೆ, ತಿನ್ನೋದ್ರಿಂದ ಅದು ಲಂಗ್ಸ್ ಎಲ್ಲ ಜಗ್ತೈತಿ, ನಮ್ಗೆ ಅದು ಪ್ರಜ್ಞೆನೇ ಇಲ್ಲ. ಈಗ ನಮ್ ಈ ನ್ಯಾಚುರಲ್ ಕಾಯಿ ತಿನ್ನೋದ್ರಿಂದ ಇದ್ರೊಳಗ ಖಾರ ಇರ್ತೈತಿ, ಸ್ವೀಟ್ ಇರ್ತೈತಿ. ಹಂಗಾಗಿ ಹಿಂದೆಲ್ಲ ನಮ್ಗೆ ಏನ್ ಹೇಳ್ತಿದ್ರು ಅಂತಂದ್ರ, ನೀ ಏನ್ ರೊಟ್ಟಿ ಒಳಗ್ ಪಲ್ಯ ಇಲ್ಲ ಅಂದ್ರೆ ಮಿಜ್ಜಿ ಖಾರ ಕಟ್ಕೊಂಬ, ಮಸ್ತ್ ಆಗಿ ಚಲೋ ರುಚಿ ಐತೈತಿ ಅಂತ ಹೇಳಿ.
ಒಳ್ಳೆ.
ಸ್ವಲ್ಪ ತುಪ್ಪ, ಕುಸುಬೆ ಎಣ್ಣೆ ತುಪ್ಪ ಐತಂದ್ರ.
ಹೌದು ಸರ್. ಹಾಂ ಸರ್, ಇದು ಬಿತ್ತುವಾಗ ಏನ್ ಸೇರ್ ಅಥವಾ ಪಾವು ಹಿಂಗೇನ್ ಹಾಕೊಂಡು ಬಿತ್ತ?
ಹಾ, ಒಂದ್ ಸ್ವಲ್ಪ ಮಿಕ್ಸ್ ಈ ಕಾಳು ಕಾಳು ಏನ ಹಾಕ್ತಿರ್ತೇವಲ್ರಿ, ಈ ಮಡಿಕೆ ಕಾಳಾದ್ರೂ ಊರುಗಳು ಉರಿಸ್ತೇವ್ರಿ. ಅದ್ರಾಗ ಅವಾಗ ಮಿಕ್ಸ್ ಮಾಡ್ಕೊಂಡು, ನೀವು ಹೇಳಿದ ಸತ್ಯ ರೀ, ನೀವು ಬಹಳ ಅನುಭವಿಸ್ರಿ, ಆ ಥರ ಮಿಕ್ಸ್ ಮಾಡ್ಕೊಂಡು ಹಾಕ್ತೇವ್ರಿ.
ಸರ್, ಇವನ್ನ ಇಲ್ಲೇ ಲೋಕಲ್ ಮಾರ್ಕೆಟ್ ಮಾಡಿ?
ಇವು ಮಡಿಕಿ ಇವೆಲ್ಲ
ಮಡಿಕೆ ಅಂತ ಅಲ್ಲ ಸರ್, ಈಗ ನಮ್ಗ ಮೇಜರ್ ನಮ್ಗ ನೀವು ನಮ್ಗೆ ತಲೆ ಹುಳ ಬಿಟ್ಟಿದ್ರಿಂದ ಸರ್, ಅಜ್ವಾನ ಮತ್ತು ಮೆಣಸಿನ್ಕಾಯಿ ಅಂದ್ರೆ ಇಲ್ಲೇ ಲೋಕಲ್ ಮಾರಿದ್ರಿ?
ಹಾ ರೀ, ಹಾ ರೀ. ಲೋಕಲ್ ಆಗಿ ಇಲ್ಲಿ ಮಾರಿದ್ರೆ 20,000 ರೂಪಾಯಿ ಐತಿ. ಕರ್ನೂಲ್ ಮಾರ್ಕೆಟಿಗೆ ಮಾರ್ಬೇಕ್ರಿ. ನೀವು ಎಕರೆ ಗಟ್ಟಲೆ ಬೆಳೆದ್ರು ಒಂದು ಒಳ್ಳೆ ಲಾಭ, 15,000 ರೂಪಾಯಿ ಅಂತ ಮಿನಿಮಮ್ ಮಾರ್ತೀರಿ ಅಜ್ವಾನ. ಮತ್ತು ಪ್ರತಿ ವರ್ಷ ಪ್ರತಿ ವರ್ಷ ಅಜ್ವಾನ ಬೆಳೆ. ನಾನು ಇಷ್ಟೆಲ್ಲ ಇಷ್ಟ ತನಕ ಹೇಳಿದ್ನಲ್ಲ, ಈ ವರ್ಷ ಹಾಕಿ ನೆಕ್ಸ್ಟ್ ಇಯರ್ ನಾ ಇಲ್ಲಿ ಏನು ಬೆಳೆಯಂಗಿಲ್ಲ.
ಹೌದು ಸರ್.
ಇಲ್ಲಿ ಮತ್ತೆ ಬೆಳೆ ಶೇಂಗಾ, ಗೋಧಿ ಬೆಳಿತೀನಿ.
ಬೇರೆ ಕಡೆ ಹೋಗ್ತೀರಿ ಸರ್?
ಬೇರೆ ಕಡೆ. ಇದು ನಮ್ಮ ಹೊಲನ ಬೇರೆ ಬೇರೆ.
ಹ್ಮ್ ಹ್ಮ್
ಒಂದು ಒಂದು ಕೂರಿ ಹೊಲ ಐತಂದ್ರೆ ಅರ್ಧ ಭಾಗ ಮಾಡ್ಕೊಂಡೋದು.
ಹ್ಮ್ ಹ್ಮ್
ಹಂಗ ನೀವು ಈ ವರ್ಷ ಅಜ್ವಾನ ಬೆಳೆದ್ರೆ ಬರೀ ಅಜ್ವಾನ ಬೆಳಿಬಾರ್ದು. ಅದಕ್ಕೆ ಮತ್ತೆ ಬೇರೆ ಹಾಕ್ಬೇಕು, ಮತ್ತೆ ಬೇರೆ ವರ್ಷ ಮತ್ತೆ ಬೇರೆ ಮಾಡ್ಕೋ. ಅರ್ಥ ಆಯ್ತ್ರಿ?
ಅರ್ಥ ಸರ್. ಅಂದ್ರೆ ಒಂದ್ ಏನೇ ಬೆಳೆ ಮಾಡ್ತೀರಿ, ಆ ಬೆಳೆನ ಆ ಜಾಗದಾಗ ಇರಬಾರ್ದು.
ಮತ್ತೆ ನೆಕ್ಸ್ಟ್ ನೆಕ್ಸ್ಟ್ ಬೆಳೆ ಪರಿವರ್ತನೆ ಮಾಡ್ಬೇಕು.
ಬೆಳೆ ಪರಿವರ್ತನೆ.
ಅಂದ್ರೆ ಎಲ್ಲಾ ಪೋಷಕಾಂಶಗಳು ಅಲ್ಲಿ ಅವೈಲೇಬಲ್ ಆಕವು. ಮತ್ತೆ ರೋಗಗಳು, ಈಗ ಒಂದು ಅಜ್ವಾನಕ್ಕೆ ರೋಗ ಬರೋದು ಇತ್ತಂತ ತಿಳ್ಕೊರಿ, ಅದು ಇಲ್ಲೇ ಮನಿ ಮಾಡಿಬಿಡ್ತೈತಿ.
ಹೌದು.
ನೆಕ್ಸ್ಟ್ ಇಯರ್ ಅಜ್ವಾನ ಮಾಡಿದ್ರೆ ಅದು ಬಲಾಢ್ಯ ಆಗ್ಬಿಡುತ್ತೆ.
ಹ್ಮ್
ಮುಂದ್ ಮುಂದ್ ವರ್ಷ ಅಜ್ವಾನ ಅದಕ್ಕೆ ಸಿಗ್ಲಿಲ್ಲ ಅಂತಂದ್ರ ಅದು ಅಲ್ಲಿ ಹಾ.
ಅಲ್ಲಿ ಸತ್ತೋಗ್ಬಿಡುತ್ತೆ. ಆ ಉದ್ದೇಶ ಸರ್. ಇವೆಲ್ಲ ಸಾಲ್ ನೋಡ್ರಿ, ಬಹಳ ಅಂತರ ಅದ. ನಮ್ಮ ಎಲ್ಲ ಏನ್ ಸರ್, 18 ಇಂಚ್, 16 ಇಂಚ್ ಹಿಂಗೆಲ್ಲ ಇರ್ತಾವ್ರಿ. ಇವು ನೋಡ್ರಿ 2 ಫೀಟ್ ಮೇಲೆ ಇರ್ತದೆ ನೋಡ್ರಿ.
ಇದು 32 ಇಂಚ್.
ಕಾಮನ್ ಆಗಿ ಸರ್ ಮಡಕಿದೆ.
ಹೌದು ಸರ್.
ಆಮೇಲೆ ಏನು ಎಲ್ಲವೂ ಹಂಗದ ಸರ್, ಯಾಕೆ ಸರ್?
ಏನ್ ಸರ್? ಇದು ಭೂಮಿ ಒಳಗ ನಾವ್ ಹೆಂಗ ನಮ್ಮ ಒಂದ್ ವಿಷಯ ಹೇಳ್ಬೇಕಂತಂದ್ರೆ ನಿಮ್ಗ ಈಗ ನೀವು ನಂಬ್ತಿರಲಿಲ್ಲ, ಒಂದ್ 70-80 ವರ್ಷದ ನಮ್ಗೆಲ್ಲ ಕೆಲ್ಸಕ್ಕೆ ಬರ್ತಾವೆ, 80-80 ವರ್ಷ.
ಹ್ಞೂ ಸರ್.
ಈಗ 14-15 ವರ್ಷದ ಹುಡುಗರು ಏನ್ ಕೆಲಸ ಮಾಡ್ತಾರಲ್ಲ, ಅದು 10 ಪಟ್ಟು ಕೆಲಸ ಮಾಡ್ತಾರ ಅವ್ರು.
ಹ್ಮ್
ನೀವ್ ಯಾಕೆ ಹಿಂಗ ಗಟ್ಟಿ ಇದೆ ಅಂತ ಕೇಳಿದ್ರ, ನಾವು ಹೊಟ್ಟೆ ತುಂಬಾ ಗಾಂವಾಗ ತಿಂತೇವಿ, ಕೈ ತುಂಬಾ ದುಡಿತೇವಿ, ನಮ್ಗೆ ಜಡ್ಡ ಇಲ್ಲ ಅಂತಾರ. ಹಂಗ ನಮ್ ಭೂಮಿ ಒಳಗ ಸಾಕಷ್ಟು ಪೋಷಕಾಂಶಗಳು ಸಗಣಿ ಹಾಕೋದ್ರಿಂದ ವೃದ್ಧಿಯಾಗಿ, ಬೆಳೆ ಪರಿವರ್ತನೆ ಮಾಡೋದ್ರಿಂದ, ಈ ಶೇಂಗಾ ಹಾಕೋದ್ರಿಂದ ನೈಟ್ರೋಜನ್ ಫಿಕ್ಸ್ ಆಕತಿ.
ಹ್ಞೂ ಸರ್. ಹ್ಞೂ ಸರ್.
ಇನ್ನ ಭಾಳ ಐತ್ರಿ, ಕಳೆ ಒಳಗೂ ಸಿಕ್ಕಾಪಟ್ಟಿ ನೈಟ್ರೋಜನ್ ಐತಿ. ಅಂತವೆಲ್ಲ ಹೇಳ್ಬೇಕಂದ್ರೆ ಇನ್ನ ಭಾಳ ಐತ್ರಿ. ಅಂಥವೆಲ್ಲ ನಮ್ಮ ಭೂಮಿ ಒಳಗ ಕಳೆಗಳು ಬೆಳೆದು ಮತ್ತೆ ಇನ್ನು ಈ ಬೆಳೆ ಪರಿವರ್ತನೆ ಮಾಡೋದ್ರಿಂದ ಭೂಮಿ ಫಲವತ್ತತೆ ತನ್ನಿಂದ ತಾನ ಆಕತಿ. ಅವಾಗ ಆಟೋಮೆಟಿಕ್ ಆಗಲಿ ಅದು ನಮ್ಮ ಬೆಳೆ ಬಂದ ಬರ್ತತಿ. ಇನ್ನೊಂದು ಭಾಳ ಸತ್ಯವಾದ ಮಾತ್ರಿ, ನಾವು ಮಾಡೋದು ಬರೀ 25% ಕೆಲಸ, 75% ನಿಸರ್ಗ ನಮ್ಮ ಕೂಡ ಸರಿಗೂಡದಾಗ ಮಾತ್ರ ನಾವು ಸಕ್ಸಸ್ ಆಗ್ತೇವೆ.
ನಮ್ಗೆಲ್ಲ ಸಕ್ಸಸ್ ಹಾಕಿರಿ ಸರ್.
ಒಂದ್ ವರ್ಷ ನನ್ನ ಕಡೆ 25 ವರ್ಷ ಡಾಕ್ಯುಮೆಂಟೇಶನ್ ಐತಿ. ಒಂದ್ ವರ್ಷ ಮುಂಗಾರಿ ಬಂದ್ರೆ ಒಂದ್ ವರ್ಷ ಹಿಂಗಾರಿ ಬಂದಿರುತ್ತೆ, ಒಂದ್ ವರ್ಷ ಹಿಂಗಾರಿ ಮುಂಗಾರಿ ಕೂಡ ಬಂದ್ರೆ ಒಂದ್ ವರ್ಷ ಬಂದಿರಂಗಿಲ್ಲ.
ಬಂದೇ ಇರಲ್ಲ ಸರ್.
ಈ ತರ ಒಂದು ಕೃಷಿ ಒಂದು ಪದ್ಧತಿ ಅದು ನಿಸರ್ಗದ ಇರ್ತೈತಿ.
ಚೈನ್ ಲಿಂಕ್ ಸರ್.
ಅದ್ರೊಳಗ ನಾವು ಈ ವರ್ಷ ನಮ್ಗೆ ಹೆಂಗ ನಮ್ಗ ಈ ವರ್ಷ ಮುಂದಿನ ವರ್ಷ ನಮ್ ಖರ್ಚಿಗೆ ಬೇಕಂತ ಬ್ಯಾಂಕ್ ಹೆಂಗ್ ಡಿಪಾಸಿಟ್ ಮಾಡ್ತೇವಲ್ಲ, ಹಂಗ ನಮ್ಗೆ ಹೊಟ್ಟು ಬೇಕು, ನಮಗ ಜೋಳ ಬೇಕು, ನಾವ್ ಹೆಂಗ್ ಗೋಧಿ ಬೇಕು, ನಮ್ ಬೆಳೆ ಹಂಗ ಎಲ್ಲ ವಿವಿಧ ಬೆಳೆಗಳು ಬೆಳೆದಾಗ ನಮಗ್ ಕಷ್ಟ ಬರಂಗಿಲ್ಲ.
ಸರ್, ಹಂಗಂದ್ರೆ ಒಟ್ಟಾರೆ ಹೇಳ್ಬೇಕಂದ್ರ ಎಷ್ಟು ಬೆಳೆ ಬೆಳಿಬೋದ್ರಿ?
ನಮ್ಮ ಹೊಲದಾಗ ಕನಿಷ್ಠ ಪಕ್ಷ ಹಿಂಗಾರಿ ಹಿಂಗಾರಿ ಮುಂಗಾರಿ ಹಿಂಗಾರಿ ಮುಂಗಾರಿ ನೋಡಿದ್ರ ತುಸು ಹೆಚ್ಚು ಕಡಿಮೆ ಒಂದು 15 15 ಬೆಳೆ ಬೆಳಿತಾರೆ, 15.
ಸದ್ಯ ರೀ ನಾನು ನೋಡಿದ್ರೆ ಎಷ್ಟು ಭಾಳ ಅದ ಸರ್. ಹ್ಞೂ ಸರ್. 15 ಬೆಳೆ ಬೆಳಿತೀರಿ ಸರ್. ನಾನು ವಿದೇಶಕ್ಕೆ ಹೋಗ್ಬೇಕು, ನನ್ನ ಹೊಲ ಬೆಳೆ ಅಂತಂದ್ರೆ ನಾ ಏನ್ ಮಾಡ್ಬೇಕು?
ಅಂತ ಹೇಳ್ತೀನಿ ರೀ, ನಂಬಿಕೆ, ಶ್ರದ್ಧೆ, ಶ್ರಮ, ಧರ್ಮ, ಇವನ್ ಮೂರ್ ಕಾಯ್ಕೊಂಡು ನೀವು ಯಾವ್ದೇ ಕೆಲಸ ಮಾಡ್ರಿ. ಬರೀ ಕೃಷಿ ಅಂತಲ್ಲ, ಬರೀ ಇದು ಅಂತಲ್ಲ, ಹಂಗ ಎಲ್ಲರೂ ನಿಮ್ಮನ್ನ ಭಗವಂತ 100% ಕರ್ಕೊಂಡು ಹೋಗ.
ಕರ್ಕೊಂಡು ಹೋಗ್ತಾನೆ ಸರ್.
ಹಿಂದೆ ಇಲ್ಲೇ ಮುಳುಗುಂದ್ ಬಾಲ್ಯ ಮಾಂತ ಸ್ವಾಮಿಗಳು ಅಂತಿದ್ರು.
ಹ್ಞೂ ಸರ್.
ಅವ್ರು ಏನಂತಿದ್ರು ಅಂತಂದ್ರೆ, ನಾವು ಅವ್ರಿಗೆ ಹೋಗಿ ಎಲ್ಲ ಭಕ್ತರು ನಿಷ್ಠಾದಿಂದ ಇಲ್ರಿ ನಾವು ಜಾತ್ರೆಗೆ ಎಲ್ಲಾರು ಹೋಗ್ಯಾರ ನಮ್ಮನ್ನ ಬಿಟ್ಟು ನಾವು ಜಾತ್ರೆ ನೋಡ್ಬೇಕಂತಂದ್ರ ಕುಂದ್ರಲಿ ಇಲ್ಲೇ ಜಾತ್ರೆ ನೋಡಿ ಅಲ್ಲಿ ಮುಳುಗುಂದಾಗ ಜಾತ್ರೆ ತೋರಿಸ್ತವ್ರ ಅದಾರ.
ಹ್ಞೂ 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 ಸರ್.
ಹಂಗ ಅದು ಅಂದ ನಂಬಿಕೆ ಶ್ರದ್ಧೆ.
ಅಂದ್ರೆ ನೀವು ಅಲ್ಲಿ ಹೋಗಬೇಡ, ಇಲ್ಲೇ ನಾ ತೋರಿಸ್ತೀನಿ.
ಇಲ್ಲೇ ಜಾತ್ರೆ ತೋರಿಸ್ ಹಂಗ ನಮ್ಗೆ ನಂಬಿಕೆ ಬೇಕು. ನಾ ಸೆಗಣ್ಯಾಗ ದೇವ್ರ ಕಂಡೀನಿ ಅಂತ ಹೇಳ್ತೀನಿ.
ಹ್ಞೂ
ಅರ್ಥ ನಾ ಕಾಣ್ಬೇಕು ಅನ್ನೋ ನಾನು ಪ್ರತಿನಿತ್ಯ ದೇವ್ರ ಈಶ್ವರ ಇಲ್ಲ ಅದನ್ನ ಸೆಗಣ್ಯಾಗ ಅದಾನ, ದೇವ್ರ ಇಲ್ಲ ಅದನ ನಾನು ಸೆಗಣ್ಯಾಗ ಅದಾನ.
ಹ್ಞೂ.
ನಾ ಪ್ರತಿನಿತ್ಯ ಹಂಗ ಮಾಡೀನಿ, ನನಗೆ ದೇವ್ರ ಅಲ್ಲಿ ಕಂಡಾನ.
ಓ, ಅದು ಆ ರೂಪದಲ್ಲೇ ಇವತ್ತು ನಿಮ್ಮ ಹೊಲ್ದನ್ ಬೆಳೆ ಇವತ್ತು ಅಮೇರಿಕಕ್ಕಾರ ಹೋಗುತ್ತೆ ಸರ್, ಇನ್ನೊಂದು ಕಂಟ್ರಿಗಾರ ಹೋಗುತ್ತೆ.
ಹಾ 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 ನಾವೇನ್ ಬೆನ್ನತ್ತಿ ಹೋಗೋ ದುಡ್ಡನ್ನ ನಮ್ಮನ್ ಬೆನ್ನತ್ತಿ ನಾವು ಬೆನ್ನತ್ತಿ ಹೋಗ್ಬಾರ್ದು, ನಮ್ಮನ್ ದುಡ್ಡು ಬೆನ್ನತ್ತಿ ಬರ್ಬೇಕು. ನಾವು ದುಡ್ಡು ಬೆನ್ನತ್ತಿ ಹೋಗ್ಬಾರ್ದು.
ಓ, ದುಡ್ಡಿಗೆ ಹೋಗ್ಬಾರ್ದು ಸರ್, ನೀವೇ ನಿಮ್ಮ ಶ್ರದ್ಧೆ ಇತ್ತಂದ್ರೆ ದುಡ್ಡು ನಿಮ್ಮ ಹತ್ರ ಬರ್ತದೆ
ನೋಡ್ರಿ, ನಾವು ಕೊಟ್ಟಂತದ್ದು ಆಹಾರ ನಮ್ದು ಇದು ಯಾವುದು ಕಬ್ಬಣ ಅಲ್ಲ, ಇದು ಇನ್ನೊಂದು ಲೋಹ ಅಲ್ಲ. ನಾವು ಆಹಾರ ಹೊಟ್ಟೆ ತಿನ್ನುವಂತ ಆಹಾರ ಕೊಡ್ತೀವಿ. ಪರಿಶುದ್ಧವಾದ ಪರಿಶುದ್ಧ ಮನಸ್ಸಿದ್ದ ಆಹಾರ ಕೊಟ್ರೆ ಪರಿಶುದ್ಧವಾದ ಭಗವಂತ ನಮಗೆ ಇದನ್ನ ಕೊಡ್ಲೇಬೇಕಲ್ಲ. ಅವಾಗ ಅದು ದೇವ್ರಿಗೆ ನಾವು ಕ್ರಾಸ್ ಮಾಡುವಷ್ಟ ನಮಗ ಇದು ಇರ್ತೈತಿ.
ವಾಪಸ್. ನಮ್ಮ ಶ್ರದ್ಧೆ ಭಕ್ತಿ ಇದ್ರೆ ಅಲ್ಲಿ ದೇವ್ರ
ಅವನ್ನ ಕೇಳ್ಬೋದು, ಅಲ್ಪ ನಿನಗೆ ಇಷ್ಟೆಲ್ಲ ನಾನು ನಂಬಿಕೆಲಿದ್ದ ನಡ್ಕೊಂಡೆ, ನೀ ಏನು ಕೊಡ್ಲಿಲ್ಲ, ನೀ ಯಾಕೆ ದೇವ್ರು ಅಂತ ನಾವಾಗ ಹೇಳ್ಬೋದಲ್ಲ.
ಹೌದು ಸರ್, ಹೌದು ಸರ್,
ಆ ದೇವ್ರಿಗೆ ಪ್ರಶ್ನೆ ಮಾಡ್ಬೋದಲ್ಲ ನಾವು.
ಹೌದು ಹೌದು, ಇದು ಸತ್ಯ ಮಾತು ಸರ್.
ಹೌದ್ರಿ?
ಯಾಕಂದ್ರೆ ದೇವ್ರ ಆಜ್ಞೆ ಹೇಳ್ತಾನೆ ಸರ್, ಅವ್ನು ಕಷ್ಟಪಟ್ಟ ನನ್ಗೆ ಯಾಕೆ ಕೊಡ್ಬಾರ್ದು ನಾ ಪ್ರತಿಫಲ ಅಂತ.
ಹಾ ಹಾ ಈ ಲೋಕದೊಳಗೆ ನಿಂತಿದ್ದ ಧರ್ಮ ರೀ. ಈಗ ಮಹಾಭಾರತ ತಗೋರಿ, ಅದ್ರೊಳಗೆ ನಿಂತಿದ್ದ ಧರ್ಮ.
ಧರ್ಮ ರೀ.
ರಾಮಾಯಣ ತಗೋರಿ, ಅದ್ರೊಳಗೆ ನಿಂತಿದ್ದ ಕುರಾನ್ ತಗೋರಿ, ಅದ್ರೊಳಗ ಧರ್ಮ ಐತ್ರಿ.
ಹಾಂ ಹಾಂ ಸರ್.
ಬೈಬಲ್ ತಗೋರಿ, ಅದ್ರೊಳಗೆ ಧರ್ಮ ಐತಿ.
ಹ್ಞೂ, ನೀವು ಎಲ್ಲಿ ಹೋದ್ರೆ ಧರ್ಮ.
ಹಾ, ಎಲ್ಲದ್ರೊಳಗೆ ಧರ್ಮ ಒಂದು ಉಳಿದಿಲ್ಲ, ಧರ್ಮನ ಆಧಾರ.
ಹಾಂ ಹ್ಞೂ ನಾವು
ಕೃಷಿನೂ ಹಂಗ. ಕೃಷಿ ಒಳಗ್ರಿ ಭಾಳ ದೊಡ್ಡ ಧರ್ಮ ಐತಿ ಇದ್ರೊಳಗ, ಅಂತಿಂತ ಧರ್ಮ ಇಲ್ಲ ಇದ್ರ.
ಹ್ಞೂ
ಕೃಷಿ ಅನ್ನೋದು ಅಷ್ಟು ಎಲ್ಲಾ ಧರ್ಮ. ಅದಕ್ಕೆ ಎಲ್ಲ ಕೋಟಿ ದೇವಿ ಮೇಟಿ ವಿದ್ಯೆ ಶ್ರೇಷ್ಠ ಅಂತ ಯಾಕೆ ಹೇಳ್ಯಾರ ಅಂತಂದ್ರ, ಇದ್ರೊಳಗೆ ಎಲ್ಲಾ ಧರ್ಮ ಅಡಕೊಂಡ್ ಕುಂತೈತಿ ಇದ್ರೊಳಗೆ. ಇದು ಇವ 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 ಕೆಡ್ಸಿನಂದ್ರೆ ಜಗತ್ತ ಕೆಡತೈತಿ. ಮಣ್ಣು ಈಗ ಒಂದು ಇನ್ನೊಂದು ವಿಷಯ ಹೇಳ್ತೀನಿ ನಿಮ್ಗೆ. ಒಬ್ರು ಹೇಳಿ ಭಾಳ ಇಂಟೆಲಿಜೆಂಟ್ ಮಂದಿ ಕುಡಿತಂತ ಕೂಡಿ ಈ ದೇಶ ಹಾಳು ಮಾಡ್ಬೇಕಲ್ಲ, ಏನೇನ್ ಮಾಡ್ಬೇಕು ನಿಮ್ ವಿದ್ಯೆಗಳು ಹೇಳ್ರಿ ಅಂತ ಹೇಳಿದ್ರಂತ.
ಹಾಂ ಸರ್. ಹಾಂ ಸರ್.
ಇವ ಇಲ್ಲ ಒಬ್ರು ಬಾಂಬ್ ಹಾಕ್ಬೇಕು, ಇಲ್ಲ ಒಬ್ರು ಅಣುಬಾಂಬ್ ಹಾಕ್ಬೇಕು, ಇಲ್ಲ ಅವ್ರಿಗೆ ಅವ್ರಿಗೆ ನ್ಯಾಯ ಹಚ್ಬೇಕು ಅಂತ ಏನೇನೋ ಸಾಕಷ್ಟು ವಿದ್ಯೆಗಳನ್ನು ಹೇಳ್ಕೊಂತ ಕುಂದ್ರ.
ಹಾಂ ಸರ್.
ಒಬ್ಬ ಕೊನೆಗೆ ಭಾಳ ಸುಮ್ಮನೆ ಕುತ್ಕೊಂಡು ಕೈ ಕೊಟ್ಕೊಂಡು ಕುತ್ಕೊಂಡು ಕುಂತ ಹೇಳಿನಂತ, ಇಷ್ಟೆಲ್ಲ ಯಾಕೆ ಮಾಡ್ತೀರಿ, ಇಷ್ಟೆಲ್ಲ ಯಾಕೆ ತಲೆ ಕೆಡ್ಸ್ಕೊಳಕತ್ತೀರಿ, ಅವ್ರನ್ನ ಕೆಡಿಸುವ ಒಂದು ಕೆಡ್ಸೋದು ಒಂದು ಸರಳ ಸರಳ ವಿಧಾನ ಏನದು ಅಂತ ಕೇಳಿದಂತ.
ಹ್ಞೂ
ಅವ್ರ ಮಣ್ಣು ಕೆಡಿಸಿಬಿಡ್ರಿ ನೀವು,
ಹ್ಞೂ, ಆಯ್ತು, ಊಟನೇ ಇಲ್ಲ ಆಗತ್ತೆ.
ಅವ್ರ ಮಣ್ಣು ಕೆಡಿಸಿಬಿಡ್ರಿ, ಆಟೋಮೆಟಿಕ್ ಮಣ್ಣು ಕೆಡ್ತಂದ್ರ ಅವ್ರು ಕೆಟ್ಟ ಬಿಡ್ತಾರ. ನೀವ್ ಯಾಕೆ ಅವ್ರ ದೇಶ ಹಾಳು ಮಾಡಕ್ ಹೋಗ್ತೀರಿ?
ಓ, ಎಂತ ಕಾಣ ಅಂದ್ರೆ ನಮ್ದು ಏನಿದ್ರು ನಮ್ಮ ಮಣ್ಣಿಂದ ನಮ್ಮ ಜೀವನ, ಮಣ್ಣಿನಿಂದ ನಮ್ದು ಆಹಾರ.
ಹಾ ನೋಡ್ರಿ, ನಮ್ಮ ತಂದಿ ನಮ್ಮ ಅಜ್ಜ ನೋಡ್ರಿ, ನಮ್ಮ ಇಲ್ಲಿದ್ದ ನೀವು ಅಲ್ಲಿದ್ದ ನಡ್ಕೊಂಡ್ ಬಂದಿರಲ್ಲ ಬೈಕ್ನಾಗ, ನಮ್ಮ ತಂದಿ ತಾಯಿ ತಲೆ ಮ್ಯಾಗ ಒಂದು ಹುಲ್ಲಿನ ಹೊರಿ, ಕೈಯಾಗ ಒಂದು ಆಕಳ, ಹೊಟ್ಯಾಗ ಒಂದು ಕೂಸ, ಇಲ್ಲಿದ್ದ ಅಲ್ಲಿ ನಡ್ಕೊಂಡು ಹೋಗಿ ಬದುಕಿ ಐಷಾರಾಮಿ ಒಳಗ್ ಬದುಕಿ ಸಾವುಕಾರಿಕೆಯಿಂದ ಬದುಕಿ ನಮ್ಮ ಭೂಮಿ ಬಿಟ್ಟು ಹೋಗ್ಯಾರ. ನಮ್ಗೆ ಇಷ್ಟೆಲ್ಲ ಸಂಪತ್ತು ಐತಿ, ಬೈಕ್ ಐತಿ, ಎಲ್ಲಾ ಟೆಕ್ನಾಲಜಿ ಐತಿ, ಇದ್ದು ನಮಗ ಈ ಕೃಷಿ ಒಳಗ ಪ್ರಸಿದ್ಧವಾದ ಆಹಾರ ತಿನ್ನಕ್ ನಾವು ರೆಡಿ ಇಲ್ಲ ಅಂತಂದ್ರ ಯಾರ ತಪ್ಪು ಇದ್ರಾಗ?
ಓ, ನಮ್ ತಪ್ಪು ಸರ್, ಇದು ನಾವು ಮಾಡಿದ ತಪ್ಪು ಸರ್, ಮತ್ತೇನಿಲ್ಲ ಇದ್ರಾಗ. ಸ್ನೇಹಿತರೆ, ಇವತ್ತು ನಾನು ಅವ್ರನ್ನ ಮಾರ್ಕೆಟ್ ಕೇಳಲ್ಲ. ಯಾಕೆ ಕೇಳಲ್ಲ ಅಂದ್ರೆ ಒಂದು ಉದ್ದೇಶ, ಅವರು ಹೊಲದಲ್ಲಿ ಬೆಳೆದಿರುವಂಥ ಯಜಮಾನ ಮತ್ತು ಮೆಣಸಿನ್ಕಾಯಿ ಅವರು ಇಲ್ಲಿ ಹೇಳಿದ್ರು ಲೋಕಲ್ ಸಬ್ಬಸಿಗೆ ಐತಿ.
ಇಲ್ಲಿ ಒಂದು ಸಬ್ಬಸಿಗೆ ಐತ್ರಿ.
ಆಮೇಲೆ ಇವನ್ನ ಅವರು ಅಮೇರಿಕಕ್ಕೆ ಮಾರ್ಕೆಟ್ ಮಾಡ್ತಾರ, ಅಲ್ಲಿ ಹೆಂಗಾಗುತ್ತೆ ಅಂತ ನಾ ಕೇಳಲ್ಲ. ಯಾಕಂದ್ರೆ ನಾವು ಅವರಲ್ಲಿರೋ ಶ್ರದ್ಧೆ ಭಕ್ತಿ ನಮ್ಮಲ್ಲಿ ಬಂತಪ್ಪ ಅಂದ್ರೆ ನಮ್ದು ಅಮೇರಿಕಕ್ಕೆ ಹೋಗುತ್ತ ಅನ್ನೋ ಒಂದು ನಾನು ಆ ಕಾನ್ಸೆಪ್ಟ್
ಏ ಗ್ಯಾರಂಟಿ ಹಂಗೇನ್ರ ಕಾನ್ಸೆಪ್ಟ್ ಇದಂದ್ರಿ ನಾವು ಕೈ ಜೋಡಿಸ್ತೀವಿ ಅದು ಆ ವಿಷಯ ಹಂಗ.
ಆ ಥರ ನೀವೇನಾರ ಆ ಶ್ರದ್ಧಾ ಭಕ್ತಿ ಇದ್ರ ಅವರು ನಿಮಗೆ ಸಪೋರ್ಟ್ ಮಾಡ್ತಾರೆ. ಆದ್ರೆ ನೀವು ಅವ್ರು ಇನ್ನೊಂದು ಹೇಳಿದ್ರು, ಇಲ್ಲೇ ನಮ್ಮ ಲೋಕಲ್ ಮಾರಿದಾರ ಎಕರೆಗೆ ಸರ್ ಮೆಣಸಿನ್ಕಾಯಿ ಹೆಂಗೆ ಹೋಗುತ್ತೆ ಸರ್?
ಅದ್ ಮೆಣಸಿನ್ಕಾಯಿ ಹೋದ ವರ್ಷ 70,000 80,000 ಮಿನಿಮಮ್ 50,000 ಮಾಡಲಿ.
70,000 80,000 ಸರ್. ಇದು ರೀ, ಇದು ಸರ್ ಈಗ ಅಜ್ವಾನ 15,000ದಿಂದ 20,000.
ಅಜ್ವಾನ 15,000ರಿಂದ 20,000 ಒಮ್ಮೆ
ಅದು ನಮ್ಮ ನಾ ಹೇಳಿದ್ದು, ಅವ್ರು ಹೇಳ್ತಾ ಇರೋದು ನಮ್ಮ ಡಿಸ್ಟಿಕ್ನಲ್ಲೋ ನಮ್ಮ ಸ್ಟೇಟ್ನಲ್ಲೋ ಈ ಥರ ಒಂದು ಈ ಥರ ಲಾಭ ಆಗುತ್ತೆ. ನೀವೇನಾದ್ರೆ ನೀವು ಒಂದು ಒಳ್ಳೆ ಸಾವಯವ ಕೃಷಿ, ಸಾವಯವ ಅದು ಏನೇನು ಸಿಗುತ್ತೆ ಅದು ಈಗ ಅವರೆಲ್ಲ ಸರ್ಟಿಫಿಕೇಟ್ ಮಾಡಿದ್ ನಮ್ಮನ್ನ ಮಾಡಿದ್ದನ್ನು ತೋರಿಸಿದ್ರೆ, ಆ ಥರ ನೀವೇನಾದ್ರು ಒಂದು ಸಾಧನೆ ಮಾಡಿದ್ರೆ ಇದು ನಿಮ್ಮದು ಹೊರದೇಶಕ್ಕೆ ಹೋಗೋದ್ರಲ್ಲಿ ಯಾವ್ದು ಆಶ್ಚರ್ಯ ಇಲ್ಲ. ಈ ನಮ್ಮ ಕುಂದಗೋಳ ತಾಲೂಕಿನ ಹಿರೇಗುಂಜಾಳ ಗ್ರಾಮದ ಮಲ್ಲೇಶಪ್ಪಣ್ಣರದ ಮಾಹಿತಿ ನೋಡ್ರಿ. ಇಲ್ಲೊಂದು ವಿಶೇಷ ತೋರ್ಸಕತ್ತಾರ ನೋಡ್ರಿ.
ನೋಡ್ರಿ ಪತಂಗ ಈ ತರ ಇವರೆಲ್ಲ ಕೆಲಸ ಮಾಡ್ತಾರೆ, ಇವರೆಲ್ಲ ಭಾಳ ಕೆಲಸ ಮಾಡ್ತಾರೆ. ಏನ್ ಮಾಡ್ತಾರ ನಮ್ಗೆ ಇದು ಗೊತ್ತಿರಂಗ ಇವೆಲ್ಲ. ನೋಡ್ರಿ ನೋಡಿ ನೋಡಿ ಎಷ್ಟು ಈ ಬರ್ತಾವ್ರಿ ಸಾಯಂಕಾಲ ಆತ.
ಗೊತ್ತೇ ಇರಲ್ಲ ಸರ್. ಈಗ ಅವರೆಲ್ಲ ಮೊಟ್ಟೆ ಇಟ್ಟು ಅದ್ರ ಮೇಲೆ ಹೋಗ್ಬಿಡ್ತಾರೆ ಸರ್.
ಇದು ಒಳ್ಳೆ ಒಳ್ಳೆ ಉಪಕಾರಿ ಮೊಟ್ಟೆ ಐತು. ಇದು ನೋಡಿ ನೋಡಿ ಎಷ್ಟು ನೋಡಿ ಅದ್ರ ಪಕ್ಕ ಇಟ್ಟೈತಿ, ಇದು ಏನ್ ಕೆಲಸ ಮಾಡ್ತೈತಿ, ಪರಾಗಸ್ಪರ್ಶ ಮಾಡ್ತೈತಿ.
ಹ್ಮ್ ಹ್ಮ್ ಹ್ಮ್
ಹಿಂಗ್ರಿ ಸಾಕಷ್ಟು. ನಾ ಆಗಲೇ ಲೇಡಿ ಬಿಟ್ಲ್ ಬಗ್ಗೆ ಅಂತ ಹೇಳಿದೆ, ನೀವು ತೋರಿಸಿದ್ದೆ ನಾನು ಈಗ ಸಿಕ್ಕಿದ್ರೆ ಅದೆಲ್ಲ ಮುಟ್ಟಿರೋಗ ಬಂದಿದ್ದ ತಾನೇ ತಾನ
ಹ್ಮ್ ಸರ್, ಎಷ್ಟು ನಮ್ಮ ಉಪಕಾರ ಇವು ಇರ್ಬೋದ್ರಿ
ಸಾಕಷ್ಟು ಅದಾವ್ರಿ, ಸಾಕಷ್ಟು. ಅದನ್ನ ಹೇಳಕ್ಕಾಗಲ್ರಿ, ಸಾಕಷ್ಟು ಸಾಕಷ್ಟು ಅದಾವ.
ಅಷ್ಟು ಸರ್? ನಮ್ಗೆ ಅಪೋಸಿಟ್ ಇರೋ ರೈತರಿಗೆ ಅಲ್ಪ ಸ್ವಲ್ಪ ಅವ ಸ್ವಲ್ಪ ರೀ, ಅಲ್ಪ ಸ್ವಲ್ಪ ಇರೋದು.
ಅವು ಅಲ್ಪ ಸ್ವಲ್ಪ ಅದಾವ್ರಿ. ಹಾ, ರಾವಣ ಒಬ್ನ, ರಾವಣ ಒಬ್ನ ರೀ, ಅಲ್ಲ ರಾವಣ ಒಬ್ನ, ರಾಮನ್ ಹಿಂದೆ ಎಲ್ಲಾರಲ್ರಿ,
ಹ್ಞೂ ಸರ್. ಸರ್ ಎಂತ ಸತ್ಯ ಮಾತು ಸರ್, ರಾವಣ ಒಬ್ಬನ ಆದ್ರ
ರಾಮನ ಹಿಂದೆ ಎಲ್ಲಾರು ಅದ್ರಿ.
ಅಂದ್ರ ನಾವು ಒಳ್ಳೆಯವ್ರ ಸಂಖ್ಯೆ ಜಾಸ್ತಿನೇ ಐತೆ. ಅಂದ್ರ ನಮಗ ಮಿತ್ರ ಕೀಟಗಳು ಸಾಕಷ್ಟು ಅದಾವು, ಶತ್ರು ಕೀಟ ಒಂದ ಎರಡ ಇರ್ತಾವು.
ಮತ್ತ ಇನ್ನೂ ಒಂದ್ ಸತ್ಯ ನಾವು ಮನವರಿಕೆ ಏನ್ ಮಾಡ್ಬೇಕಂತಂದ್ರೆ, ನಾವು ಔಷಧಿ ಬಗ್ಗೆ ಬಂತ ತಪ್ಪಂತ ಹೇಳಂಗಿಲ್ಲ. ಏನ 4 ಸಾಲ ಔಷಧಿ ಹೊಡೀರಿ, 4 ಸಾಲ ಹಂಗ ನೀವ್ ಏನು ಈ ತರ ಮಾಡ್ತಿಲ್ಲ ಈ ತರ ಮಾಡ್ರಿ, ಅದಕ್ಕೆ ಇದಕ್ಕೆ ಎಷ್ಟು ಇಳುವರಿ ವ್ಯತ್ಯಾಸ ಆತು ನೀವು ಕಣ್ಕೊರಿಲ್ಲ ಗೊತ್ತಾಗತ್ತೆ.
ಹ್ಮ್
ಅಕಸ್ಮಾತ್ ಈಗ ಒಂದ್ ಕಪ್ಪು ಚಾದೊಳಗ್ರಿ ಬ್ರೆಡ್ ಎದ್ದಿದ್ರ ಅದು ಚಾ ಅದಕ್ಕೆ ಬರ್ತರಿ, ಚಾದ ಬ್ರೆಡ್ ಒಳಗೆ ಬರ್ತತಿ.
ಹ್ಮ್
ಹಾಲಿನೊಳಗೆ ಎದ್ದಿದ್ರ ಹಾಲು ಬರ್ತದೆ ಆ ಬ್ರೆಡ್ಡಿಗೆ, ಹೌದಲ್ರಿ?
ಹ್ಮ್ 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 ಹ್ಮ್
ಸತ್ಯ ಅದಲ್ಲ? ಹಂಗ ನಿಮ್ದು ಗೊಬ್ಬರ ಹಾಕಿ ಬೆಳೆಸಿದ್ರೆ ಗೊಬ್ಬರ ಹೀರ್ಕೊಂಡ ಅದು ಬೆಳೆದಂಗ ಆತಲ್ರಿ, ಹೌದಲ್ಲ?
ಹ್ಮ್ ಹ್ಮ್ ಹೌದೌದು ಹೌದೌದು
ರಾಸಾಯನಿಕ ಎಣ್ಣೆ ಹಿಡ್ಕೊಂಡೆ ಬೆಳೆದಂತ. ನೀವು ಫಲವತ್ತತೆ ಆದ ಗೊಬ್ಬರ ಒಳ್ಳೆ ಸುವಾಸನೆ ಬರುವಂತ ಗೊಬ್ಬರ ಹಾಕಿದ್ರೆ ಅದು ಸೂಕ್ಷ್ಮ ಅಮೃತನ ಕೊಡ್ಬೇಕಲ್ರಿ. ಹಂಗ ನೀವು ವಿಚಾರ ಮಾಡಿರಲ್ಲ ಗೊತ್ತಾಗ ಅದು ಮುಗಿದೋತ್ರಿ,
ಹೌದೌದೌದು ಸರ್. ನೀವ್ ಯಾವ ತರ ನೀವು ಬೆಳೆಸ್ತೀರಿ ಆ ತರ ಬರುತ್ತೆ. ನೋಡ್ರಿ, ನಾವ್ ಏನ್ ಹಾಕ್ತಿವಿ ಅದು ನಮ್ಗ್ ಕೊಡುತ್ತ.
ಫಲ ಕೊಡ್ತೀರಿ 100%,
ನಮ್ಗೆ ನಮ್ ಭೂಮಿ ತಾಯಿಗೆ ನಾವ್ ಏನ್ ಕೊಡ್ತೀವಿ ಆ ಭೂಮಿ ತಾಯಿ ನಮ್ಗೆ ವಾಪಸ್ ರಿಪ್ಲೈ ಮಾಡ್ತಾಳ ಅಂತ ಹೇಳ್ತಿದ್ರ.
100ಕ್ಕೆ 100.
ಈ ಮಾಹಿತಿ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಶೇರ್ ಮಾಡೋದು ಮರೆಯಬೇಡ್ರಿ. ಯಾಕಂದ್ರ ಒಂದು ಅತ್ಯದ್ಭುತ ರೈತರ ಜೊತೆಗೆ ನಾನು ಇವತ್ತು ಸುತ್ತಾಡ್ಕೊಂಡು ಬಂದ ನನಗೆ ಯಪ್ಪ ಸರ್ ಎಲ್ಲಪ್ಪ ಇವ್ರದ್ದು ತೋಟ ಅನ್ಸಿತ್ತು. ಅವ್ರು ನಾವು ಹುಡ್ಕೊಂಡ್ ಬಂದ್ಮೇಲೆ ಗೊತ್ತಾಯ್ತು ಅವ್ರ ನೋಡ್ರಿ ಯಾವ ತರ ಅದ್ಭುತವಾಗಿ ಅವ್ರ ನೋಡ್ರಿ ಸಾಯಂಕಾಲ ಹೊತ್ತು ಇದ್ರಲ್ಲಿ ಯಾರಾದ್ರೂ ಅದಾರ ನೋಡ್ರಿ, ಒಂದು ಲೈಟ್ ಕಂಬಿಲ್ಲ, ಒಂದು ಜನ ಇಲ್ಲ
ಇಲ್ಲ ನಮ್ಗೆ ಈ ನೀರ್ ಪೈಪ್ ಬೇಕಿಲ್ಲ, ನೀರ್ ಬೇಕಿಲ್ಲ.
ನೋಡ್ರಿ. ನೀರ್ ಬೇಕೇ ಇಲ್ಲ, ಪೈಪ್ ಬೇಕೇ ಇಲ್ಲ.
ಅಲ್ಲಿ ಬೇಕಂದ್ರೆ ನೀವು ಹಾರ್ಟಿಕಲ್ಚರ್ ಕ್ರಾಪ್, ಹಾರ್ಟಿಕಲ್ಚರ್ ಕ್ರಾಪ್
ನೋಡ್ರಿ ಅಲ್ಲಿ ಹೆಂಗೈತೆ ಅವ್ರ ತೋಟ, ಅಲ್ಲಿ ನಿಮ್ಗೆ ತೋರಿಸ್ಬೋದು. ಅಲ್ಲಿ ಆ ತೋಟದ ಅದರ. ಆಮೇಲೆ ವಿಚಿತ್ರ ನನಗಂಕರ ಆದ್ರ ಸತ್ಯ ಅಂತಾರೆ. ನೀವು ಯಾರಾದ್ರೂ ನಿಮ್ಗೆ ಬರ್ಬೇಕಂದ್ರ ಈ ಒಂದ್ ತೋಟ ನೋಡ್ರಿ, ಒಂದು ಅದ್ಭುತ ಒಬ್ಬ ರೈತರ. ನೀವು ನಾವೇನಂತಾರಲ್ರಿ, ಅಟ್ಲೀಸ್ಟ್ ನಾವ್ ಏನು ಮಾಡಕ್ಕಾಗಲಿಲ್ಲ ಅಂದ್ರೆ ಹೂವಿನ ಜೊತೆಗೆ ನಾರಾಗಿರ ಹೋಗಿ ಅವ್ರನ್ನ ಇದ್ ಮಾಡ್ಬೇಕಂತಾರಲ್ಲ, ಹಂಗ ನನ್ನ ಇವತ್ತು ನನ್ಗೆ ಅಷ್ಟು ಖುಷಿ ಆಗೈತೆ ಅಂತ ನಾ ಹೇಳ್ತೀನಿ. ಈ ವಿಡಿಯೋ ಶೇರ್ ಮಾಡೋದು ಮರಿಬೇಡ್ರಿ. ಧನ್ಯವಾದಗಳು ಸರ್.